ಪ್ರಿಯ ವೀಕ್ಷಕರೇ, ನಾವು ಇವತ್ತು ಸಾರಾ ಸಂಸ್ಥೆಯಲ್ಲಿದ್ದೇವೆ. ಸಾರಾ ಸಂಸ್ಥೆಯ ಬಹಳಷ್ಟು ವಿಧದ ಪ್ರಯತ್ನದಲ್ಲಿ ಬಿದಿರು ಬೆಳೆಗೆ ಅವರ ಆದ್ಯತೆ ಏನು ಅನ್ನುವಂತಹ ವಿಚಾರಧಾರೆ ಇಟ್ಕೊಂಡು ನಾ ಇವತ್ತು ಬಿದಿರಿನ ಬೆಳೆಯ ಬಗ್ಗೆ ಪ್ರಶ್ನೆ ಕೇಳಕ್ ಬಂದಿದ್ದೇನೆ. ನಮ್ಮೊಂದಿಗೆ ಕುಮಾರ್ ಅವರಿದ್ದಾರೆ. ಸರ್, ಈ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಬಯಸ್ತಾ ಇದ್ದೇನೆ. ಸಾರಾ ಸಂಸ್ಥೆಯ ಉದ್ದೇಶ, ಮೂಲ ಉದ್ದೇಶ ಏನು ಅನ್ನೋದು ನಿಮಗೆ ಪ್ರಾರಂಭದ ಪ್ರಶ್ನೆ ನಮ್ಮದು.
ಸಾರಾ ಸಂಸ್ಥೆ ಈಗ ಕೆಲವೊಂದು 10 ವರ್ಷಗಳಿಂದ ನಿಸರ್ಗದ ಜೊತೆಗೆ, ಪ್ರಕೃತಿಯ ಜೊತೆಗೆ, ರೈತರ ಜೊತೆಗೆ ಕೆಲವೊಂದು ಸಾಮಾಜಿಕ ಉದ್ದೇಶಗಳನ್ನು ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಸೊ ಅದರಲ್ಲಿ ಸಾರಾ ಸಂಸ್ಥೆಯ ಆವರಣದಲ್ಲಿ ಈಗ ಒಂದು ಬೇರೆ ಬೇರೆ ತಳಿಯ ಏನೋ ಒಂದು ಬಿದಿರನ್ನು ಬೇರೆ ಬೇರೆ ತಳಿಯ ಒಂದು 40 ಜಾತಿಯ ಬಿದಿರುಗಳನ್ನು ಇಲ್ಲಿ ಬೆಳೆಸ್ತಾ ಇದ್ದೀವಿ.
ಬಹಳಷ್ಟು ವಿಧದ ಬೆಳೆ ಇದೆ, ಅದರಲ್ಲೊಂದು ಪರ್ಯಾಯ ಬೆಳೆಯಾಗಿ ಬಿದಿರು ಸಹ ನೀವು ಬೆಳೀತಾ ಇದ್ದೀರಿ.
ಹೌದು, ಹಾಂ ಹಾಂ
ಈ ಬಿದಿರು ಅನ್ನೋದೊಂದು ಕಾಡು ಜಾತಿಯ ಬೆಳೆ ಅಂತ ಹೇಳಿ ಬಹಳ ಜನ ಪರಿಕಲ್ಪನೆ ಮುಂಚಿಂದನೂ ಇದೆ.
ಹೌದು.
ಈಗ ಇದು ಪರ್ಯಾಯ ಬೆಳೆಯಾಗಿ ರೈತರು ಅದಕ್ಕೆ ಅಳವಡಿಸ್ಕೊಳ್ತಾ ಇದ್ದಾರೆ. ಇದು ಹೇಗೆ ಸಾಧ್ಯ ಅನ್ನೋದು ನನ್ನ ಪ್ರಶ್ನೆ.
ಈಗ ಕೆಲವೊಂದು ಈಗ ಮಲೆನಾಡಲ್ಲಿ ಏನಾಗಿದೆ ಅಂದರೆ ವೈವಿಧ್ಯವಾದ ಒಂದು ಬೆಳೆಗಳು ಬೆಳೀತಾ ಇದ್ರು ಮೊದಲೇ, ಅಂದರೆ ಆಯಾ ಭಾಗಕ್ಕೆ. ಈಗ ಮಲೆನಾಡು ಭಾಗದಲ್ಲಿ ತುಂಬ ಮಲೆನಾಡು ಹೃದಯ ಭಾಗದಲ್ಲಿ ಒಂಥರ ಬೆಳೆ ಬೆಳೀತಾ ಇದ್ರು. ಅಡಿಕೆ ಫಸ್ಟ್ ಕೃಷಿ ಇತ್ತು, ಶುಂಠಿ ಬೆಳೀತಾ ಇದ್ರು, ಭತ್ತ ಬೆಳೀತಾ ಇದ್ರು, ತರಕಾರಿಗಳನ್ನು ಬೆಳೀತಾ ಇದ್ರು. ಈ ಥರ ಬೇರೆ ಬೇರೆ ಭಾಗ, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾ ಇದ್ರು.
ಆ ಜಾಗಕ್ಕೆ ಸರಿಯಾದ ಬೇರೆ ಬೇರೆ ಬೆಳೆ, ಅನುಗುಣವಾದಂತ ಬೆಳೆ
ಸರಿಯಾದ ಆ ವಾತಾವರಣಕ್ಕೆ ಹೊಂದ್ಕೊಂಡಂತ ಒಂದಿಷ್ಟು ಬೆಳೆಗಳನ್ನು ಬೆಳೀತಾ ಇದ್ರು. ಓಕೆ, ಅದಾದ್ಮೇಲೆ ಈಗೇನಾಗೋಯ್ತು, ಅಡಿಕೆ ಅನ್ನೋದು ಒಂದು ಜಾಸ್ತಿ ರೇಟ್ ಬಂದಿರೋದ್ರಿಂದ, ಅಡಿಕೆಗೆ ಜಾಸ್ತಿ ಬೆಲೆ ಬಂದಿರೋದ್ರಿಂದ ಈಗ ಹೆಚ್ಚಾಗಿ ಬೇರೆ ಬೆಳೆಗಳಿಗೆ ಬಿಟ್ಟು ಅಡಿಕೆನ ಒಂದು ಮೋನೋಕಲ್ಚರ್ ಕ್ರಾಪ್ ಆಗಿ ಅಡಿಕೆನ ಬೆಳೀತಾ ಇದ್ದಾರೆ.
ಆವರಿಸ್ಕೊಬಿಟ್ಟಿದೆ. ನಮ್ಮ ವಾತಾವರಣದ ಅನುಗುಣವಾಗಿ ಇದೆಯೋ ಇಲ್ಲವೋ ಅದು ಆಲೋಚನೆ ಮಾಡದೆ ನಾವು ಅಡಿಕೆ ಕಡೆ ಒಲವು ತೋರಿಸ್ತಾ ಇದ್ದೀವಿ.
ಅದನ್ನ ಈಗ ಆಕ್ಚುಲಿ ಸಾಂಪ್ರದಾಯಿಕ ಬೆಳೆ ಈಗ ಸೌತ್ ಕೇಂದ್ರ ಆಗಿರ್ಬೋದು, ಸಿರ್ಸಿ ಭಾಗ ಆಗಿರ್ಬೋದು, ಮಲೆನಾಡು ಭಾಗದಲ್ಲಿ, ಈ ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಈ ಥರದ್ದೊಂದಿಷ್ಟು ಅಡಿಕೆ ಮೊದಲಿಂದ ಇದ್ದಿದ್ದು. ಈಗ ಇಡೀ ರಾಜ್ಯಾದ್ಯಂತ ಅಥವಾ ಬೇರೆ ರಾಜ್ಯಗಳಿಗೂ ಕೂಡ ಅಡಿಕೆ ವಿಸ್ತಾರ ಆಗಿದೆ.
ವಿಸ್ತಾರವಾಗಿದೆ.
ಕಾರಣ ಇಷ್ಟೇ, ಅದಕ್ಕೆ ಒಂದು ಒಳ್ಳೆ ಬೆಲೆ ಬರ್ತಾ ಇದೆ ಅಂತ. ಅದು ಏನಾಯಿತು, ಏಕಜಾತಿಯ ನಡುತೋಪಾಗಿರೋದ್ರಿಂದ ಒಂದಿಷ್ಟು ಏನು ಅದಕ್ಕೆ ಬೇಕಾಗಿರುವಂಥ ಔಷಧಿ, ಗೊಬ್ಬರಗಳು, ಈಲ್ಡ್ ತಗೊಳ್ಳೋಕ್ಕೆ ಎಲ್ಲ ಮಾಡಿರೋದ್ರಿಂದ ಈಗ ಒಂದು ಏಕಜಾತಿಯ ನಡುತೋಪು ಜಾಸ್ತಿ ಆಗಿದೆ ಅದು. ಹಾಗಾಗಿ ನಾವು ಡೈವರ್ಸಿಟಿ ಕಮ್ಮಿ ಆಯಿತು ಇಲ್ಲಿ. ಅದಕ್ಕೆ ಏನು ಮಾಡ್ತಿದ್ದೀವಿ ಅಂದರೆ, ಬಿದಿರು ಬೆಳೆಗಳ ಬಗ್ಗೆ ಗೊತ್ತಿಲ್ಲ ಸಾಕಷ್ಟು ಜನರಿಗೆ, ಇನ್ನು ಗೊತ್ತಿಲ್ಲ. ಇದೊಂದು ಬಿದಿರು ಬೆಳೆ, ಬಿದಿರು ಅನ್ನೋದು ಒಂದು ಕಾಡು ಜಾತಿಯ ಸಸ್ಯ. ಇದು ಹುಲ್ಲು, ಖಂಡಿತ ಹೌದು.
ಬಿದಿರು ಲಾಭದಾಯಕ ಬೆಳೆ ಹೌದಾ?
ಓಕೆ, ಬಿದಿರು ಅದೊಂದು ಹುಲ್ಲಿನ ಜಾತಿಗೆ ಸೇರಿದಂಥ ಬೆಳೆ ಅದು. ಅಂದರೆ ಸಾಮಾನ್ಯವಾಗಿ ಎಲ್ಲ ಕಡೆನೂ ಬೆಳೀತಾ ಇರುತ್ತೆ. ನಿಮಗೆ ಗೊತ್ತಿದೆ ಬಿದಿರಿಗೆ ಎಷ್ಟು ಮಹತ್ವ ಇದೆ ಅಂದರೆ, ಒಂದು 2012-13ರಲ್ಲಿ ಬಿದಿರದ ಅಕ್ಕಿ ಬಂತು, ಹೂ ಬಂತು.
ಹಾ,
ಹೂ ಬಂದ ಮೇಲೆ ಬಿದಿರು ಸತ್ತೋಗ್ಬಿಡುತ್ತೆ.
ಹಾ,
ಹೂ ಬಂದ್ಮೇಲೆ ಬಿದಿರು ಸತ್ತೋಗ್ಬಿಡುತ್ತೆ, ಆಯುಷ್ ಮುಗ್ದು.
ಆಯುಸ್ ಮುಗ್ದಂಗೆ ಅದು.
ಅದು ಒಂದು 45, 50 ವರ್ಷ, 60 ವರ್ಷ ಅಂದ್ರೆ ಬೇರೆ ಬೇರೆ ಜಾತಿಯ ಬಿದಿರುಗಳಿಗೆ ಬೇರೆ ಬೇರೆ ಥರದ ಆಯುಷ್ಯಗಳಿರುತ್ತೆ. ಆಯುಷ್ಯ ಮುಗೀತು ಅಂದ್ರೆ ಅದು ಸತ್ತೋಗ್ಬಿಡುತ್ತೆ. ಸತ್ತ ಮೇಲೆ ಏನಾಗುತ್ತೆ, ಆ ಪೂರ್ತಿ ಗಿಡನೇ ಸತ್ತೋಗ್ಬಿಡುತ್ತೆ, ನಾಶ ಆಗ್ಬಿಡುತ್ತೆ. ಆವಾಗ ಮತ್ತೆ ಅದು ಅಕ್ಕಿ ಕೆಳಗಡೆ ಬಿದ್ದು, ಬಿದಿರಕ್ಕಿ ಅಂತಿದ್ರು, ಕೆಳಗಡೆ ಬಿದ್ದು ಮತ್ತೆ ಹುಟ್ಕೊಬೇಕು. ಆವಾಗ ನಮಗೆ ಮಲೆನಾಡು ಭಾಗದಲ್ಲಿ ಆ ಟೈಮಲ್ಲಿ 2010, 9 ಈ ಥರ ಇದರಲ್ಲಿ ತುಂಬ ವಿಪರೀತವಾದ ಕಾಡು ಜಾತಿ ಬಿದಿರು ಇತ್ತು. ಅದು ಬಂದು ಹೋದ್ಮೇಲೆ ನೋಡಿ, ಹಿರಿಯವರು ಹೇಳ್ತಾರೆ ಬಿದಿರು ಅಕ್ಕಿ ಬಂದರೆ ಬರಗಾಲ ಬರುತ್ತೆ ಅಂತ. ಒಂದು 3-4-5 ವರ್ಷ ಮಳೆನೇ ಬಂದಿಲ್ಲ, ಅದು ಎಲ್ಲರ ಗಮನಕ್ಕೂ ಬಂದಿರುತ್ತೆ.
ಹಾ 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 ಹಾ
ಹಂಗಾಗಿ ಇದು ಏನಪ್ಪಾ ಅಂದ್ರೆ ವಾತಾವರಣದಲ್ಲಿರೋ ಬಿಸಿನ ಕಡಿಮೆ ಮಾಡುತ್ತೆ ಬಿದಿರು, ಆ ಶಕ್ತಿ ಇದೆ. 35-40% ಆಕ್ಸಿಜನ್ ಅನ್ನು ಜಾಸ್ತಿ ಕೊಡುತ್ತೆ. ಆಮೇಲೆ ಮೋಡಗಳನ್ನು ಆಕರ್ಷಣೆ ಮಾಡುತ್ತೆ ಬಿದಿರು.
ಹಾ
ಈ ಥರದ ಒಂದು ಇಷ್ಟು ವೈಶಿಷ್ಟ್ಯ ಗುಣಗಳು.
ನೈಸರ್ಗಿಕ ಬದಲಾವಣೆ ಮಾಡಬಲ್ಲ ಬೆಳೆ ಅಂತ ಹೇಳಿದ್ರೆ ಬಿದಿರು ಅನ್ಬಹುದು.
ಜೊತೆಗೆ ಅದರದ್ದು ಒಂದು ಅಂದ್ರೆ ಬೇರೆ ಬೇರೆ ಮರ ಗಿಡಗಳ ಜೊತೆಗೆ ಬಿದಿರು ಕೂಡ ಒಂದು, ಅದು ಮುಖ್ಯವಾದ ಪಾತ್ರ ವಹಿಸುತ್ತೆ. ಹಂಗಾಗಿ ಇದೆಲ್ಲ ಇದ್ರೆ ವೈವಿಧ್ಯಮಯ ಬೆಳೆಗಳಿದ್ದಾಗ ಮಾತ್ರ ನಮ್ಮ ವಾತಾವರಣದಲ್ಲಿ ಒಂದು ಡೈವರ್ಸಿಟಿ ಕಾಯ್ಕೊಂಡಿರುತ್ತೆ, ಮತ್ತೆ ಬೆಳೆಗಳು ಕೂಡ ಚೆನ್ನಾಗಿ ಬರುತ್ತೆ. ನಾವು ಏಕಜಾತಿಯ ಬೆಳೆಗಳನ್ನ ಹಾಕೊಂಡ್ರೆ ಅದಕ್ಕೆ ಜಾಸ್ತಿ ರೋಗಗಳು ಬರ್ಬೋದು, ಕೀಟ ಬಾಧೆಗಳು ಬರ್ಬೋದು, ಈ ಥರ ಸಾಕಷ್ಟುಗಳು ಸಂಕಷ್ಟಗಳು ರೈತರಿಗೆ ಬರುತ್ತೆ. ಅಡಿಕೆ ಬೆಳೆ ಬೆಳೆಯೋಕ್ಕೆ ಕಾರಣ ಏನಪ್ಪ ಅಂದರೆ, ಎಲ್ಲ ರೈತರು ಅಂದರೆ ಗೊತ್ತಿರುತ್ತೆ ನಿಮಗೆ, ಅವರಿಗೆ ತುಂಬ ಹಣದಲ್ಲಿ ಅವಶ್ಯಕತೆ ತುಂಬ ಇದೆ ಬೇರೆಯವ್ರ ಥರ.
ಹಣದ ಅವಶ್ಯಕತೆ.
ಯಾಕೆಂದ್ರೆ ಇವರು ವ್ಯವಸಾಯನೇ ನಂಬ್ಕೊಂಡಿರ್ತಾರೆ. ಈಗ ನೀವು ಒಂದು ಜಾಬ್ ಸಿಕ್ಕರೆ, ಅವನು ಉದ್ಯೋಗ ಮಾಡ್ತಾ ಇದ್ರೆ ಅವನಿಗೊಂದು ತಿಂಗಳ ಇಷ್ಟು ಅಂತ ಒಂದು ಅರ್ನಿಂಗ್ ಬರುತ್ತೆ. ಆ ರೈತರಿಗೆ ಹಾಗಲ್ಲ, ವರ್ಷದ ಬೆಳೆನೇ ಕಾಯಬೇಕು. ಒಬ್ಬ ರೈತರು ಅವರು ಬೆಳೆನೇ ನಂಬ್ಕೊಬೇಕು. ಆ ಬೆಳೆ ಚೆನ್ನಾಗಿ ಬೆಳೆ ಬಂತು, ಅದು ಮಳೆ ಎಲ್ಲ ಸರಿಯಾಗಾಯ್ತು, ಹವಾಮಾನ ಸರಿಯಾಗಿ ಬಂತು ಅಂದರೆ ಒಳ್ಳೆ ಬೆಳೆ ಬರುತ್ತೆ. ಇಲ್ಲ ಮಳೆ ಬರಲಿಲ್ಲ, ಬರಗಾಲ ಬಂತು, ಮಳೆ ಜಾಸ್ತಿ ಆಯಿತು, ಅತಿವೃಷ್ಟಿ, ಅನಾವೃಷ್ಟಿ, ಎಲ್ಲದಕ್ಕೂ ಕಾರಣ ರೈತರೇ ಪಾಪ ತೊಂದರೆ ಅನುಭವಿಸೋದು. ಹಾಗಾಗಿ ಏನಾಗುತ್ತೆ, ಅಡಿಕೆ ಸ್ವಲ್ಪ ಸುಲಭವಾದ ಬೆಳೆ ಆಗಿರೋದ್ರಿಂದ ಎಲ್ಲರೂ ಸಾಮಾನ್ಯವಾಗಿ ಇಷ್ಟಪಡ್ತಾರೆ. ಯಾಕೆಂದರೆ ರೈತನು ಕೂಡ, ಈಗ ನಾನು ಒಬ್ಬ ರೈತ, ನನಗೂ ಆಸೆ ಇರುತ್ತೆ ನಾನು ಒಂದು ಬೈಕ್ ತೊಗೊಬೇಕು, 4 ಜನರ ಜೊತೆಗಿರ್ಬೇಕು ಅಂತ. ಹಾಗಾಗಿ ಇದೇನು ತಪ್ಪಲ್ಲ. ಹಂಗಾಗಿ ಅಡಿಕೆ ಬೆಳೆಗೆ ಎಲ್ಲರೂ ಮನಸ್ಸೋತ್ರು. ಹಂಗಾಗಿ ಜೊತೆಗೆ ನಾವೇನು ಮಾಡಬೇಕು ಅಂದರೆ ಏಕಜಾತಿಯ ಸಸ್ಯಗಳ ಬದಲು ಬೇರೆ ಬೇರೆ ಜಾತಿಯ ಬೇರೆ ಬೇರೆ ತಳಿಗಳ ಬೆಳೆಯನ್ನು ಕೂಡ ಬೆಳಿಬೋದು. ಅದೇ ಥರ ನಾವು ಕೂಡ ಬಿದಿರನ್ನು ಕೂಡ ಒಂದು ಬೆಳೆಯಾಗಿ ಬೆಳೆಯುವಂಥ ಸಾಧ್ಯತೆ ಈಗ ತುಂಬ ಇದೆ.
ಈಗ ರೈತರು ಪರವಾಗಿ ನನ್ನೊಂದು ಪ್ರಶ್ನೆ, ನಾವು ಬಿದಿರು ಬೆಳಿತೀವಿ, ನಮಗೆ ಏನ್ ಲಾಭ? ಯಾಕಂತ ಹೇಳಿದ್ರೆ ಈ ಮುಂಚೆ ನಾವು ಬಿದಿರು ಅಂತ ಹೇಳಿದ್ರೆ ಏಣಿಯಲ್ಲಿ ನೋಡಿದೀವಿ, ಹಳೆ ಮನೆಯ ಪಕಾಸಿ ಬದಲು ಹಾಕುವಂತ ಕಾಲಘಟ್ಟ ನೋಡಿದೀವಿ. ಈಗೆಲ್ಲ RCC ಮನೆ ಆಗ್ತಾ ಇದೆ, ಏಣಿ ಕಬ್ಬಣದ್ ಬರ್ತಾ ಇದೆ. ಈ ಬಿದಿರು ಎಲ್ಲಿ ಉಪಯೋಗ ಆಗತ್ತೆ ಅನ್ನೋದು ರೈತರ ಪ್ರಶ್ನೆ ಆಗಿದೆ.
ತುಂಬ ಮುಖ್ಯವಾದ ಪ್ರಶ್ನೆ ಇದು. ಇದು ನೋಡಿ, ಬಿದಿರು ಎಲ್ಲಿ ಉಪಯೋಗ ಆಗ್ತದೆ ಅಂದರೆ ಹಲವಾರು ಪ್ಲಾಸ್ಟಿಕ್ಕಿಗೆ. ಈಗ ಪ್ಲಾಸ್ಟಿಕ್ ನೋಡಿ, ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್. ನೀವು ಒಂದು ಅಂಗಡಿಗೆ ಹೋದರೆ ಒಂದು ಐಟಮ್ ತಗೊಂಡ್ರು ಕವರ್ ಹಾಕ್ಕೊಡಿ ಅಂತ.
ಆವರಿಸ್ಕೊಬಿಟ್ಟಿದೆ.
ಆ ಪ್ಲಾಸ್ಟಿಕ್ ಅದನ್ನು ಎಲ್ಲಿ ನಾವು ವಾಪಸ್ ಅದು ಮಣ್ಣೊಳಗೆ ಕರಗೋದಿಲ್ಲ, ಅದು ರೀಸೈಕ್ಲಿಂಗ್ ಮಾಡೋಕ್ಕಾಗೋದಿಲ್ಲ.
ರೀಸೈಕ್ಲಿಂಗ್ ಇಲ್ಲ,
ಮಾಡಿದ್ರು ಯಾರು ಕೂಡ ಅದನ್ನೆಲ್ಲ ಒಟ್ಟು ಮಾಡಿ ಕೊಡ್ತಾರೆ.
ಅಷ್ಟು ಜವಾಬ್ದಾರಿನ ಮಾಡ್ತಾರೆ.
ಅದು ಜವಾಬ್ದಾರಿ ಎಲ್ಲರಿಗೂ ಬೇಕು, ಪ್ರತಿಯೊಬ್ಬ ನಾಗರಿಕಗೂ ಬೇಕು. ಪ್ಲಾಸ್ಟಿಕ್ಕಿಗೆ ಬದಲಾಗಿ ಒಂದಿಷ್ಟು ಈಗ ಪ್ಲಾಸ್ಟಿಕ್ ಚೇರ್ ಬದಲಾಗಿ ಈಗ ಬಿದಿರಲ್ಲಿ ಫರ್ನಿಚರ್ಗಳು ಮಾಡ್ತಿದ್ದಾರೆ, ವಾಟರ್ ಬಾಟಲ್ ಮಾಡ್ತಿದ್ದಾರೆ. ಈಗ ಒಂದು ಟೂತ್ ಬ್ರಷ್ ಉಪಯೋಗಿಸ್ತೀವಿ, ಟೂತ್ ಬ್ರಷ್ ಉಪಯೋಗಿಸಿದ ತಕ್ಷಣ ಬಿಸಾಕಿದ ತಕ್ಷಣ ಅದು ಕರಗೋದಿಲ್ಲ ಪ್ಲಾಸ್ಟಿಕ್. ಇಲ್ಲ ಅದನ್ನು ಒಟ್ಟು ಮಾಡಿ ಯಾರಾದರೂ ತೊಗೊಂಡೋಗೋರಿದ್ರೆ ಕೊಡ್ಬೋದು, ಆ ಕೆಲಸನೂ ಯಾರು ಮಾಡ್ತಾ ಇಲ್ಲ. ಬಿದಿರಲ್ಲಿ ಟೂತ್ ಬ್ರಷ್ ಮಾಡ್ತಿದ್ದಾರೆ, ಬಾಚಣಿಗೆಗಳು ಮಾಡ್ತಿದ್ದಾರೆ, ಆಮೇಲೆ ಅಲಂಕಾರಿಕ ವಸ್ತುಗಳನ್ನು ಮಾಡ್ತಿದ್ದಾರೆ, ಬ್ಯಾಗ್ಗಳನ್ನು ಮಾಡ್ತಿದ್ದಾರೆ ಈಗ, ಆಯ್ತಾ? ತುಂಬ ನಡೀತಾ ಇದೆ.
ಈ ಬಿದಿರಿಗೆ ಉತ್ತೇಜನ ಕೊಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಈ ತರ ಒಂದು ಅಲಂಕಾರಿಕ ವಸ್ತು ಬಿದಿರಲ್ಲಿ ಮಾಡ್ತಾ ಇದ್ರ ಅಂತ ಹೇಳ್ಬೋದಾ?
ಆಮೇಲೆ ಹೌದೌದು ಮಾಡ್ತಾ ಇದ್ದಾರೆ, ಉತ್ತೇಜನ ಕೊಡ್ಬೇಕು. ಈಗ ನೋಡಿ, ಈಗ ನಮ್ಮಲ್ಲಿ ತುಂಬ ಮೇದಾರ್ ಕಮ್ಯುನಿಟಿಯವರು ಅವ್ರು ಬುಟ್ಟಿ ಗಿಟ್ಟಿ ಎಲ್ಲ ಮಾಡ್ತಾ ಇದ್ದಾರೆ. ಅದು ಈಗ ಯಾರು ತಗೋತಾ ಇಲ್ಲ, ಯಾಕೆಂದ್ರೆ ಪ್ಲಾಸ್ಟಿಕ್ ಅಲ್ಲಿ ಬೇಕಾದಷ್ಟು ಡಿಸೈನ್ ಮಾಡ್ತಿದ್ದಾರೆ, ಬೇಕಾದಷ್ಟು ಕಲರ್ಗಳು ಬರ್ತಿದೆ. ಇವ್ರಿಗೆ ಪಾಪ ಗೊತ್ತಿಲ್ಲ, ಅದಕ್ಕೆಲ್ಲ ಒಂದು ಟ್ರೈನಿಂಗ್ ಕೊಡ್ಬೋದು. ಏನೋ ಅವರಿಗೆ ಬಿದಿರನ್ನ ಆ ಕಮ್ಯುನಿಟಿ ಅವರಿಗೆ, ಆ ಕೆಲಸ ಮಾಡ್ಕೊಂಡು ಬಂದವರಿಗೆ. ಈಗ ನೆಕ್ಸ್ಟ್ ಜನ್ರೇಷನ್ ಅವರು ಕೆಲಸ ಮಾಡ್ತಾ ಇಲ್ಲ. ಈಗ ಬುಟ್ಟಿ ಎಣೆಯೋದು, ಚಾಪೆ ಎಣೆಯೋದು, ತಟ್ಟಿಗಳು, ಅಡಿಕೆ ಒಣಸ್ಲಿಕ್ಕೆಲ್ಲ ಬಿದಿರು ತಟ್ಟಿ ಮಾಡ್ತಾರೆ.
ಅದೇ ಒಂದು ದೊಡ್ಡ ಪ್ರಶ್ನೆ. ಪಾರಂಪರಿಕ ವೃತ್ತಿ ಏನಿದೆ, ರೈತರಾಗಿರ್ಬೋದು, ಬೇಸಾಯ ಆಗಿರ್ಬೋದು, ಕ್ಷೌರಿಕ ವೃತ್ತಿ ಆಗಿರ್ಬೋದು, ಒಂದು ಡ್ರೈವರ್ ಆಗಿರ್ಬೋದು, ಪಾರಂಪರಿಕ ವೃತ್ತಿ ಜನ ಬಿಡ್ತಾ ಇದ್ದಾರೆ.
ಹಾಂ,
ಕಾರಣ ಏನಂತ ಅನ್ಸುತ್ತೆ ನಿಮಗೆ?
ಕಾರಣ ಅಂದ್ರೆ ಈಗ ನೋಡಿ, ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇವಾಗ ಬುಟ್ಟಿ ಹೆಣಿತಾ ಇರ್ತಾರೆ, ಓಕೆ. ಆ ಜನಗಳೇನ್ ಮಾಡ್ತಿದ್ದಾರೆ, ಆ ಬುಟ್ಟಿ ಹೆಣದ್ರೆ ಈಗ ನೀವೇ ಹೇಳ್ತೀರಿ, ಈಗ ಅವರಿಗೆ ಒಂದು 200 ರೂಪಾಯಿ ಅಪ್ಪ ಈ ಬುಟ್ಟಿ ಅಂತ, ನೀವು 200 ರೂಪಾಯಿ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತೀರಾ, ತಗೊಳ್ಳೋದೇ ಇಲ್ಲ.
100 ರೂಪಾಯಿ ಕೊಡಿ, ಚರ್ಚೆ ಮಾಡ್ತೀವಿ.
100 ರೂಪಾಯಿ ಕೊಡಿ ಚರ್ಚೆ ಮಾಡ್ತೀವಿ. ಅದನ್ನೇ ನೀವು ದೊಡ್ಡ ಅಂಗಡಿಗೆ ಮಾಲ್ಗೆ ಹೋಗ್ಬಿಟ್ಟು ಅದು 300 ರೂಪಾಯಿದು ಅಂದ್ರೂ ಎತ್ಕೊಂಬಂದ್ಬಿಡ್ತೀರಿ, ನೋಡೋಕೆ ಚಂದ ಇರುತ್ತೆ. ಆಮೇಲೆ ಮಾಲಲ್ಲೆಲ್ಲ ನಿಮಗೆ ಹಾಕಿರ್ತಾರೆ, ಆಯ್ತಾ?
ನೋ ಬಾರ್ಗೇನಿಂಗ್ ಅಂತ ಬರ್ದಿರ್ತಾರೆ, ನೋ ಎಕ್ಸ್ಚೇಂಜ್, ನೋ ಡಿಸ್ಕೌಂಟು.
ಆವಾಗ ಈ ಮನುಷ್ಯ ಏನ್ ಮಾಡ್ಬೇಕು, ಆದಾಯ ಕಡಿಮೆ ಬರ್ತಾ ಇರುತ್ತೆ ಇವ್ರಿಗೆ, ಪಾಪ ಏನ್ ಮಾಡ್ತಾರೆ, ಅದು ಬೇಡ.
ನಾ ಮಾಡಿದ ಕೆಲಸ ನನ್ನ ಮಗನಿಗೆ ಬೇಡ ಅನ್ನೋ ನಿರ್ಧಾರಕ್ಕೆ ಬರ್ತಾನೆ.
ಹಾ, ಇದೇ ತರ ಈಗ ರೈತರು ಅಷ್ಟೇ, ಅಕ್ಕಿಗೆ ತುಂಬಾ ಬೆಲೆ ಕಡಿಮೆ ಆಗುತ್ತೆ. ನಮಗೆ ಫುಡ್ಡಲ್ಲಿ ಜಾಸ್ತಿ ಬೇಕಾಗಿರೋದೇ ಒಳ್ಳೆ ಅಕ್ಕಿ, ತುಂಬ ಕಡಿಮೆ ಬೆಲೆ ಕೇಳ್ತಾರೆ, 60 ರೂಪಾಯಿ 70 ರೂಪಾಯಿ ಅಂದ್ರೆ ಆ ಅಂತಾರೆ. ಅದೇ ನೀವು ತರಕಾರಿಗಳನ್ನ ಔಷಧಿ ಹೊಡೆದಿದ್ದು ಏನೇ ಒಂದು ಮಾಡಿದ್ರು ಅದನ್ನ ಬಗ್ಗೆ ನೋಡಲ್ಲ. 100 ರೂಪಾಯಿ ಟೊಮೆಟೊ ಇದ್ರು ತಗೊಬಂದು ಊಟ ಮಾಡ್ತೀವಿ. ಅಕ್ಕಿಗೆ ಮಾತ್ರ ಹಿಂಗೆ, ರೈತ ಬೆಳೆದಿದ್ದಕ್ಕೆ ಮಾತ್ರ. ಯಾಕೆ ಅದಕ್ಕೊಂದು ಬೆಲೆ ಇಲ್ಲ, ಆ ಬೆಲೆ ಕಡಿಮೆ ಇರೋದಕ್ಕೆ ಅವನು ಏನು ಮಾಡ್ತಾರೆ, ಸ್ವಲ್ಪ ಕೆಮಿಕಲ್ ಹಾಕಿ, ಈಗ ಲೇಬರ್ ಸಮಸ್ಯೆ ಇದೆ, ಕೆಮಿಕಲ್ ಹಾಕಿ ಜಾಸ್ತಿ ಈಲ್ಡ್ ಬರಬೇಕು ಅಂತೇಳಿ
ರಾಸಾಯನಿಕದ ಕಡೆ ಹೋಗ್ತಾನ ಅವನು,
ಹೋಗ್ತಾರೆ. ಯಾಕೆಂದ್ರೆ ಅನಿವಾರ್ಯ, ಹೋಗ್ಲೇಬೇಕು.
ಅನಿವಾರ್ಯ ಪರಿಸ್ಥಿತಿ.
ಅದೇ ನಿಮಗೆ ನೋಡಿ ಒಳ್ಳೆ ಅಕ್ಕಿ ಇದೆ, ಈಗ ಅದೇ ರೈತರನ್ನೆಲ್ಲ ಮತ್ತೆ ಈಗ ನಾವು ಮತ್ತೆ ಇದಕ್ಕೆ ಏನು ಆರ್ಗ್ಯಾನಿಕ್ ಫಾರ್ಮಿಂಗಿಗೆ ಮತ್ತೆ ಕರ್ಕೊಂಬರ್ಬೇಕು ಅಂದರೆ ಭಾರಿ ಲೇಟ್ ಆಗುತ್ತೆ, ಲಾಸ್ ಆಗುತ್ತೆ, ಅದನ್ನು ತುಂಬಿಕೊಡೋಕ್ಕಾಗೋದಿಲ್ಲ,
ಆ 3 ವರ್ಷ ಇವನು ವಾಪಸ್ ಬರ್ತಾ ಇದ್ದಾನೆ ಅಂತ ಹೇಳಿದ್ರೆ ಆ ನಷ್ಟ ಬರ್ಸಕ್ ಯಾರು ಕೈ ಸೇರ್ಸಲ್ಲ.
ಆ ನಷ್ಟ ಬರ್ಸೋಕ್ಕೆ ಆಗೋದಿಲ್ಲ. ಅದೇ ನೀವು ಅನ್ಪಾಲಿಶ್ಡು ಒಳ್ಳೆ ಆರ್ಗ್ಯಾನಿಕ್ ಅಕ್ಕಿ ನಾವು ಕೊಡ್ತೀವಿ 100 ರೂಪಾಯಿ ಕೆಜಿ ಅಂದರೆ ಹಿಂದೆ ಮುಂದೆ ನೋಡ್ತಾರೆ, ತಗೊಳ್ಳೋದಿಲ್ಲ ಯಾರು. ಅಂದರೆ ಜನರಿಗೆ ಗೊತ್ತಾಗಬೇಕು, ಯಾರಿಗೆ ಸಪೋರ್ಟ್ ಮಾಡಬೇಕು ಇವಾಗ? ಯಾರು ಈಗ ಆಹಾರ ಉತ್ಪತ್ತಿ ಏನಾದ್ರು ಕಡಿಮೆ ಆಯಿತು ಅಂದ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ ಅವಾಗ. ಆಹಾರ ಉತ್ಪತ್ತಿ ಕಡಿಮೆ ಆಯಿತು, ಅದಕ್ಕೊಂದಿಷ್ಟು ಉತ್ತೇಜನ ಕೊಡಬೇಕು. ಹಾಗಾಗಿ ನಾವು ಒಂದಿಷ್ಟು ರೈತರ ಜೊತೆಗೆಲ್ಲ ಕೆಲಸ ಮಾಡ್ತಿದ್ದೀವಿ.
ಈ ಬಿದಿರಿನ ವಿಚಾರದಲ್ಲಿ ನನ್ನ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಈ ಬಿದ್ರೊಳಗೆ ಎಷ್ಟು ವಿಧದ ಬಿದಿರಿರಬಹುದು?
ಸುಮಾರಿದೆ, ಒಂದು 180 ವೆರೈಟಿಯಷ್ಟು ಜಾಸ್ತಿ ಇಲ್ಲಿ ಇಂಡಿಯಾದಲ್ಲಿ.
180 ವಿಧದ ಬಿದಿರು ಹಾ ಹಾ
ಸಾವಿರಾರು ರೀತಿಯ ಜಾತಿಗಳಿದಾವೆ. ಇಲ್ಲಿ ಅಷ್ಟು ಈಗ ಕಂಡುಹಿಡಿದಿದ್ದಾರೆ ನಮಗೆ.
ನಿಮ್ಮ ಸಾರಾ ಸಂಸ್ಥೆಯೊಳಗೆ ಎಷ್ಟು ಬಿದಿರನ್ನು ನೀವು ಬೆಳೆಯೋ ಪ್ರಯತ್ನ ಮಾಡ್ತಾ ಇದ್ದೀರಿ?
ಒಂದು 40 ಜಾತಿದು ಬಿದಿರು ಈಗ ಇದೆ, ಇನ್ನೊಂದು 50-60 ಜಾತಿದು ಇದೆ, ಅದನ್ನ ತರಬೇಕು. ಇನ್ನೂ ಜಾಸ್ತಿ ಎಷ್ಟು ಸಿಗತ್ತೆ ಅಷ್ಟನ್ನ ಇಲ್ಲಿ ಬೆಳಿಬೇಕು ಅಂತ.
ರೈತರು ಯಾಕೆ ಬೆಳಿಬೇಕು ಅನ್ನುವಂತಹ ನೇರ ಪ್ರಶ್ನೆಗೆ ನಿಮ್ಮ ಉತ್ತರ ಏನು?
ಇದರಲ್ಲಿ ಒಂದು ನಮ್ಮ ನೈಸರ್ಗಿಕವಾಗಿ ನಮ್ಮಿಂದ ಒಂದು ಸಣ್ಣ ಕಾಂಟ್ರಿಬ್ಯೂಷನ್ ಅಂದರೆ ನಮ್ಮ ಹತ್ರ ಸಾಕಷ್ಟು ಜಮೀನಿದೆ, ಅದರಲ್ಲಿ ಒಂದಿಷ್ಟು ವೇಸ್ಟ್ ಜಾಗ ಇದೆ, ಬೇಲಿ ಭಾಗದ ಒಂದಿಷ್ಟು ವೇಸ್ಟ್ ಜಾಗ, ನಾವು ಕೃಷಿ ಮಾಡದೇ ಇರೋಂಥ ಜಾಗದಲ್ಲಿ ಒಂದಿಷ್ಟು ಬಿದಿರುಗಳನ್ನು ಹಾಕ್ಕೊಂಡ್ರೆ ಅದು ಒಂದು 2ರಿಂದ 3 ವರ್ಷ ನಾವು ಅದಕ್ಕೆ ಕೆಲಸ ಮಾಡಿದ್ವಿ ಅಂದರೆ ಆಮೇಲೆ ಏನು ಅದಕ್ಕೆ ಜೀರೋ ಕಲ್ಟಿವೇಶನ್ ಕೆಲಸ ಮಾಡೋ ಅಗತ್ಯ ಇರೋದಿಲ್ಲ ಅದಕ್ಕೆ.
ಬೇಲಿ ಭಾಗದಲ್ಲಿ ಒಂದು ಪ್ರಶ್ನೆ ಇದೆ, ಸರ್ಕಾರದಿಂದ ಹೆಚ್ಚು ಬಿದಿರು ಬೆಳಿಬಾರ್ದು ಅನ್ನುವಂಥ ಆದೇಶ ಇದೆ ಅಂತ ಕೇಳಿದ್ದೆ ನಾನು, ಇದು ಹೌದಾ?
ಇಲ್ಲ, ಅದೇನು ಆ ಥರ ನಮಗೇನು ಮಾಹಿತಿ ಬಂದಿಲ್ಲ, ತಪ್ಪು ಮಾಹಿತಿ.
ಕಾನೂನಾತ್ಮಕವಾಗಿ ಇಷ್ಟು ಬೆಳಿಬಾರ್ದು ಅಷ್ಟು
ಇಲ್ಲ ಇಲ್ಲ ಇಲ್ಲ. ಅದಕ್ಕೆ ಕೇಂದ್ರ ಸರ್ಕಾರದ ನ್ಯಾಷನಲ್ ಬ್ಯಾಂಬೂ ಮಿಷನ್ ಇದೆ, ಅದಕ್ಕಾಗೇ ಇದೆ ಬಿದಿರು ಬೆಳೆಯೋರಿಗೆ ಸಪೋರ್ಟ್ ಮಾಡಲಿಕ್ಕೆ. ಅದು ಇನ್ನೂ ಅಷ್ಟೊಂದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಅನ್ಸುತ್ತೆ, ಗೊತ್ತಿಲ್ಲ. ಇದನ್ನ ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಒಂದಿಷ್ಟು
ಒಂದು ಮೂಢನಂಬಿಕೆ ಇದೆ, ಇದು ಸುಳ್ಳು ಅಂತ ಅನಿಸುತ್ತಾ?
ಮೇ ಬಿ ಗೊತ್ತಿಲ್ಲ ನನಗೆ, ಅದ್ರ ಬಗ್ಗೆ ಅಷ್ಟು ಇದು ಗೊತ್ತಿಲ್ಲ. ಯಾರು ಬಿದಿರು ಬೆಳಿಲಿಕ್ಕೆ ಯಾರು ಅಡ್ಡ ಹಾಕ್ತಿಲ್ಲ, ಬಿದಿರು ಬೆಳಿಲಿಕ್ಕೆ ಯಾರು ಅಡ್ಡ ಹಾಕೋದಿಲ್ಲ. ಆಮೇಲೆ ಬೆಳೆಗಳು ಬೆಳಿಲಿಕ್ಕೆ ಯಾರು ಅಬ್ಜೆಕ್ಷನ್ ಮಾಡೋದಿಲ್ಲ, ಆಯ್ತಾ? ಅದು
ಒಂದು ಕಾಡು ಜಾತಿಯ ಬಿದಿರು, ಈಗ ನಾವು ಈ ತರ ಹೈಬ್ರಿಡ್ ಬಿದಿರು, ಈ ಎರಡು ಬಿದ್ರೊಳಗೆ ಕಳಲೆ ಅಂತ ಹೇಳಿ ಜನ ತಿಂತಾ ಇದ್ರು, ಆತರ ಏನಾದ್ರು ಈ ಬಿದ್ರೊಳಗೂ ಸಿಗ್ಬಹುದಾ?
100% ಇದರಲ್ಲೂ ಸುಮಾರು ಜಾತಿ ಬಿದಿರುಗಳನ್ನು ನಾವು ಬರ್ಮಾ ಯೂಸ್ ಮಾಡ್ಬೋದು, ಟುಲ್ಡಾ ಯೂಸ್ ಮಾಡ್ಬೋದು, ಬಾಲ್ಕೋವಾ ಯೂಸ್ ಮಾಡ್ಬೋದು. ಆಮೇಲೆ ಸಿಹಿ ಬಿದಿರು ಅಂತಲೇ ಇದೆ, ಆಸ್ಪರ್ ಅಂತೇಳಿ ಇಲ್ಲೇ ನಮ್ಮಲ್ಲಿದೆ. ಅದು ಡೈರೆಕ್ಟಾಗಿ ಈ ಬಿದಿರುಗಳನ್ನು ಒಂದು 3-4 ದಿವಸ ನೀರಲ್ಲಿ ನೆನೆಸಿಟ್ಬಿಟ್ಟು ತಿನ್ನಬೇಕು. ಬೇರೆ ಆ ಆಸ್ಪರ್ ಅಂತ ಬಿದಿರು, ಸಿಹಿ ಬಿದಿರು ಅನ್ನೋದನ್ನ ಡೈರೆಕ್ಟ್ ಹಾಗೆ ಕಬ್ಬಿನ ಥರ ತಿನ್ನುವಂಥ ಬಿದಿರು ಇದೆ.
ಹಾ,
ಓಕೆ, ಆ ಥರದ್ದು ಇದೆ, ಎಲ್ಲ ಇದೆ. ಅದ್ರ ಬಗ್ಗೆ ಜಾಸ್ತಿ ನಾವು ತಿಳುವಳಿಕೆ ತಗೊಂಡು ಮಾಡಬೇಕು, ಸುಮ್ಮನೆ ತಿಳ್ಕೊಂಡು.
ಬಿದಿರು ಎಷ್ಟು ವರ್ಷದ ಬೆಳೆ?
ಇದು ಒಂದು ಆಯುಷ್ಯ ಒಂದು ಬಿದಿರಿಗೆ. ಇವಾಗ ನಾನು ಈ ವರ್ಷ ನಟ್ವಿ ಅಂದರೆ ಬೀಜದಿಂದ ಮಾಡಿರೋ ಬಿದಿರನ್ನ, ಅಂದರೆ ಬೀಜದಿಂದನೇ ಗಿಡ ಆಗಿರುವಂಥ ಬಿದಿರು, ಅದರ ಆಯುಷ್ಯ ಪೂರ್ಣ ಆಗುತ್ತೆ. ಅಂದರೆ 45 ವರ್ಷನೋ 50 ವರ್ಷನೋ ಆಯಾ ಒಂದು ಜಾತಿ ಬಿದಿರಿಗೆ ಅಷ್ಟೊಂದು ವರ್ಷ ಇರುತ್ತೆ
ಒಂದು 40 ವರ್ಷದ ಆಸುಪಾಸಿನ.
ಮಿನಿಮಮ್. ಹಾಂ, ಬೆಳೆ ಅದು 40 ವರ್ಷ.
ಈ ಬೆಳೆ ಬರಕ್ಕೆ ಯಾವಾಗಿಂದ ಪ್ರಾರಂಭ ಆಗ್ಬೋದು, ಬಿದಿರು ಯೂಸ್ ಮಾಡಬಹುದು ಅನ್ನುವಂಥ ವರ್ಷ?
ಹಾಂ, ಅದು ಏನು ಮಾಡ್ತೀವಿ, ನೆಟ್ಟು ಚೆನ್ನಾಗಿ ಸ್ವಲ್ಪ ಕೃಷಿ ಮಾಡಿದರೆ ಒಂದು 2ರಿಂದ 3 ವರ್ಷ ಕೃಷಿ ಮಾಡಿದ್ರೆ 5ನೇ ವರ್ಷದಿಂದ ಅದು ಕಟಾವು ಸ್ಟಾರ್ಟ್ ಆಗುತ್ತೆ. 5ನೇ ವರ್ಷದಿಂದ ಕಟಾವು ಸ್ಟಾರ್ಟ್ ಆದರೆ ಅದ್ರ ಆಯುಷ್ಯ ಮುಗಿಯೋ ತನಕನೂ ಪ್ರತಿ ವರ್ಷ ನಮಗೊಂದು ಆದಾಯ ಅಂತ ಬರ್ತಾ ಇರುತ್ತೆ.
ಈಗೆಲ್ಲ ಬೆಳೆಗಳಿಗೂ ರಸಗೊಬ್ಬರದ ಅವಶ್ಯಕತೆ ಇರುತ್ತೆ, ಔಷಧಿ ಉಪಚಾರದ ಅವಶ್ಯಕತೆ ಇರುತ್ತೆ. ಈ ಬಿದಿರಿಗೂ ಈ ತರ ಔಷಧಿ ಉಪಚಾರ, ರಸಗೊಬ್ಬರ ಅಥವಾ ಸಾವಯವ ಗೊಬ್ಬರ ಅವಶ್ಯಕತೆ ಇದೆಯಾ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಡುವಾಗ ಒಂದು ಸ್ವಲ್ಪ ನಾವು ಕೇರ್ ತೊಗೊಂಡು ನಟ್ರೆ ಬೆಳೆ ಚೆನ್ನಾಗಿ ಬರಲಿ ಅಂತೇಳಿ. ಆಮೇಲೆ ಈ ಬಿದಿರಿಗೆ ರೋಗಗಳು ತುಂಬಾ ಕಡಿಮೆ ಬರೋದಿಲ್ಲ. ಇದಕ್ಕೆ ಯಾವ ಕೆಮಿಕಲ್ ಯೂಸ್ ಮಾಡೋಂಗಿಲ್ಲ. ಈಗೀಗ ಬರ್ತಾ ಇದೆ, ಕಾಂಡ ಕೊರತ ಬರ್ತಾ ಇದೆ, ಅಥವಾ ಬಿದಿರಲ್ಲಿ ಲೀಫ್ ರೋಲರ್ ಅಂತೇಳಿ ಒಂದು ಹುಳು ಇದು ಮಾಡ್ತಾ ಇದೆ. ಅದಕ್ಕೆ ಬೇವಿನ ಎಣ್ಣೆ ಸಿಂಪಡಿಸಿದ್ರೆ ಸಾಕು ಆರ್ಗ್ಯಾನಿಕ್ ಆಗಿ. ಅಷ್ಟೊಂದು ಮಾಡಿದ್ದೀವಿ, ಇನ್ನು ಬೇರೆ ಯಾವುದು ಮಾಡ್ತಾ ಇಲ್ಲ.
ಈ ಸಮತಟ್ಟಾದ ಜಮೀನು ಅಥವಾ ಇಳಿಜಾರು ಜಮೀನು ಈ ತರದಲ್ಲಿ ಎಲ್ಲಿ ಹಾಕ್ಬೋದು?
ಎಲ್ಲ ಕಡೆ ಹಾಕ್ಬೋದು, ಎಲ್ಲ ಕಡೆ ಹಾಕ್ಬೋದು. ಇಳಿಜಾರು ತುಂಬ ಡೀಪ್ ಅಲ್ಲ, ಮಾಮೂಲಿ ಇಳಿಜಾರು ಜಮೀನಲ್ಲಿ ಹಾಕ್ಬೋದು. ಹಳ್ಳ ಇದ್ದರೆ ಹಳ್ಳದ ಮೇಲ್ಗಡೆ ಹಾಕೊಬೋದು. ಹಳ್ಳದ ಮೇಲ್ಗಡೆ ಹಾಕೊಂಡ್ರೆ ಮಣ್ಣಿನ ಸವಕಳಿ ಕಡಿಮೆ ಆಗುತ್ತೆ, ಆಯಿತಾ? ಈ ಥರದ್ದೆಲ್ಲ ನಾವು ಮಾಡ್ತಾ ಇರ್ಬೋದು. ಅಂದರೆ ನಮ್ಮ ಎಲ್ಲಿ ವೇಸ್ಟ್ ಇದೆ, ನಮಗೆ ಯಾವುದು ಬೇರೆ ಬೆಳೆ ಬೆಳಿಲಿಕ್ಕಾಗಲ್ಲ, ಆ ಜಾಗದಲ್ಲೆಲ್ಲ ಬಿದಿರನ್ನು ನಾವು ಆರಾಮಾಗಿ ಬೆಳಿಬೋದು.
ಸ್ವಲ್ಪ ಗಟ್ಟಿ ಜಮೀನು, ಕಲ್ಲು ಮಿಶ್ರಿತ ಜಮೀನಲ್ಲಿ ಬೆಳಿಬಹುದಾ?
ಕಲ್ಲು ಮಿಶ್ರಿತ ಜಮೀನಲ್ಲೂ ಗೊಚ್ಚು ಜಾಗದಲ್ಲೂ ಬರ್ತಾ ಇದೆ ಬಿದಿರು ತುಂಬ. ಈಗ ನಮ್ಮಲ್ಲಿ ಸುಮಾರು ಜನ ಎಲ್ಲ ಬೆಳೀತಾ ಇದ್ದಾರೆ ಬಿದಿರು.
ಯಥೇಚ್ಛ ನೀರಿರುವಂತಹ ಜಾಗ,
ಯಥೇಚ್ಛ ನೀರು ಬೇಕಾಗಿರಲ್ಲ ಇದಕ್ಕೆ, ನೀರು ಕಡಿಮೆ ಇರ್ಬೇಕು, ಇಲ್ಲ ಅಂದರೆ ಕಾಂಡ ಕೊಳತು ಹೋಗುತ್ತೆ. ಒಂದು 2ರಿಂದ 3 ವರ್ಷ ಜಾಸ್ತಿ ನೀರು ನಿಲ್ಲಬಾರ್ದು. ಆ ಥರ ಅದಕ್ಕೆ ಒಂದು ಬಸಿಗಾಲುವೆ ಮಾಡಿ ಅದೆಲ್ಲ ನಟ್ಕೊಳ್ಳೋ ಥರ ನಟ್ಕೊಬೋದು.
ಇದಕ್ಕೇನಾದ್ರು ಮಣ್ಣು ಏರಿಸುವಂತಹ ಪ್ರಕ್ರಿಯೆ ಅಥವಾ ಈ ತರ ಏನಾದ್ರು ಕೆಲಸ ಇರುತ್ತ?
ಏನು 2ರಿಂದ 3 ವರ್ಷ ಅಷ್ಟೇ ನಾವು ಒಂದು ಕೆಲಸ ಮಾಡಿದ್ರೆ ರೈತರಿಗೆ ಗೊತ್ತಿರುತ್ತೆ ಅದು ಏನು ಮಾಡಬೇಕು. ಒಂದು ಗಿಡ ನೆಟ್ಟಾಗ ಅದೆಲ್ಲ ಒಂದು 2ರಿಂದ 3 ವರ್ಷ ಮಾಡಿಬಿಟ್ರೆ ಸಾಕು, ಅದ್ರ ಪಾಡಿಗೆ ಅದು ನೆಕ್ಸ್ಟು ಬೆಳ್ಕೊತಾ ಹೋಗುತ್ತೆ. ಯಾವ ಕೆಲಸ ಮಾಡೋ ಅಗತ್ಯನೂ ಇರೋದಿಲ್ಲ.
ಈ ಬಿದಿರು ಜೊತೆಗೆ ಪರ್ಯಾಯ ಬೆಳೆ ಅಂತ ಏನಾದ್ರು ಮಾಡಬಹುದಾ?
ಬಿದಿರು ಜೊತೆಗೆ ಬಿದಿರು ನಡೋ ಡಿಸ್ಟೆನ್ಸಲ್ಲಿ ಏನಾದರೂ ದೂರ ಇದ್ದರೆ, ಯಾವುದ್ರಲ್ಲಿ ನಮ್ಮ ತೋಟದಲ್ಲಿ ಶೇಡಲ್ಲಿ ಏನು ಬೆಳೆಗಳು ಬರ್ತವೆ ಅದನ್ನು ನೆಟ್ಟು ನೋಡುವಂಥ ಪ್ರಯತ್ನ ಮಾಡ್ತಿದ್ದೀವಿ ಈಗ. ಅದ್ರ ಬಗ್ಗೆ ನಮ್ಮ ತಜ್ಞರಿಂದ ಒಳ್ಳೆ ಮಾಹಿತಿನೂ ತಗೊಳ್ಬೇಕು.
ತೀರಾ ಹತ್ರ ಹತ್ರ ನಟ್ಟಾಗ ಬರೋದಿಲ್ಲ.
ಹತ್ರ ಹತ್ರ ನಡಬಾರ್ದು, ಬೆಳೆಯಾಗಿ ಬೆಳಿಬೇಕು ಅಂದರೆ ತುಂಬ ಹತ್ರ ನಟ್ರೆ ಈಲ್ಡ್ ಕಡಿಮೆ ಆಗುತ್ತೆ.
ಈ ಬಿದಿರಿನ ಅಂತರ ಎಷ್ಟಿರ್ಬೇಕು ಒಂದು ಬಿದಿರಿಂದ ಮತ್ತೊಂದು ಬಿದಿರಿಗೆ?
ಈಗ ಒಂದು ಬಿದಿರಿಂದ ಒಂದಕ್ಕೆ ಮಿನಿಮಮ್ ನಾವು 15 ಅಡಿ ಮಾಡ್ತೀವಿ. ಹಾಗೆ ಈ ಬಿದಿರ ಬಗ್ಗೆ ನಾವು ಯೋಚನೆ ಮಾಡ್ತಾ ಇದ್ದಾಗ ನಮಗೆ ಇಂಡಸ್ಟ್ರಿ ಫೌಂಡೇಶನ್ ಅಂತೇಳಿ ಬೆಂಗಳೂರಲ್ಲಿ ಒಂದು NGO ಐತೆ, ಅಲ್ಲೂ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಅವ್ರೇನು ಮಾಡ್ತಿದ್ದಾರೆ, ಮಹಿಳಾ ರೈತರಿಗೆ ಅವ್ರಿಗೆ ಸಹಾಯ ಮಾಡಬೇಕು ಅಂದರೆ ವರ್ಷಕ್ಕೆ ಒಂದಿಷ್ಟು ಅವರಿಗೆ ಇಷ್ಟು ಆದಾಯ ಬರಬೇಕು ಅನ್ನೋ ದೃಷ್ಟಿಯಿಂದ ಅವರೊಂದು ಬಿದಿರನ್ನು ಫ್ರೀಯಾಗಿ ರೈತರಿಗೆಲ್ಲ ಕೊಟ್ಟು, ಸಣ್ಣ ಮತ್ತು ಮಧ್ಯಮ ರೈತರಿಗೆ ಉಚಿತವಾಗಿ ಕೊಟ್ಟು, ಈಗ ಅದನ್ನೊಂದು 2021ರಿಂದ ನಾವು ಆ ಕೆಲಸ ಮಾಡ್ತಾಯಿದ್ದೀವಿ. ಇಂಡಸ್ಟ್ರಿ ಫೌಂಡೇಶನ್ ಅನ್ನೋದು ಒಂದು ನಾನ್ ಪ್ರಾಫಿಟಬಲ್ ಆರ್ಗನೈಸೇಷನ್. ಅದು ಅಂದರೆ ಅದು ಬರೀ ಸೇವೆ ಮುಖಾಂತರ ರೈತ ಮಹಿಳೆಯವರಿಗೆ ಇವರಿಗೆಲ್ಲ ಒಂದಿಷ್ಟು ಸಹಾಯ ಮಾಡ್ತಾ ಇದ್ದೀವಿ. ಈಗ ಈ ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಒಂದು 1200 ಜನ ರೈತರು ಈ ವರ್ಷಕ್ಕೆ ಬಿದಿರನ್ನು ಬೆಳೀತಾ ಇದ್ದಾರೆ.
ಎಲ್ಲ ಮಹಿಳಾ ಸದಸ್ಯರನ್ನು ಮಾಡ್ತಾರೆ. ಯಾವುದೇ ರೀತಿ ಅವರು ಹಣ ಖರ್ಚು ಮಾಡಬೇಕಾಗಿಲ್ಲ. ಬಿದಿರು ಮತ್ತು ಅದಕ್ಕೆ ಬೇಕಾಗಿರೋಂಥ ಗೊಬ್ಬರನ ಅವ್ರಿಗೆ ಉಚಿತವಾಗಿ ಕೊಡ್ತಾ ಇದ್ದೀವಿ. ಆಮೇಲೆ ಅದನ್ನು ನಾವು ಮಾನಿಟ್ರಿಂಗ್ ಮಾಡ್ತೀವಿ, ಹೆಂಗೆ ಬೆಳೀತಾ ಇದ್ದಾರೆ, ಅವರಿಗೆ ಒಂದು ಟ್ರೈನಿಂಗ್ ಕೊಡ್ತೀವಿ, ಹೇಗೆ ಬೆಳಿಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ.
ಇದಕ್ಕೆ ಭೇಟಿ ಮಾಡ್ಬೇಕಂದ್ರೆ ಎಲ್ಲಿ ಮಾಡ್ಬೇಕಾಗತ್ತೆ?
ಸಾಗರದಲ್ಲೇ ಒಂದು ಕಣಜ ರೈತ ಉತ್ಪಾದನೆ, ಅಂದ್ರೆ ರೈತರೇ ಅವ್ರು ಏನು ಮಾಡ್ತಾರೆ, ಒಂದು FPOನು ಕೂಡ ಅವರು ಮಾಡಿಕೊಡ್ತಾರೆ ರೈತರಿಗೋಸ್ಕರ. ಕಣಜ ರೈತ ಉತ್ಪಾದಕ ಸಂಘ ಅಂತ ಸಾಗರದಲ್ಲಿದೆ. ಆಮೇಲೆ ಇವರು ಇಷ್ಟೇ ಮಾಡ್ತಾ ಇಲ್ಲ, ಇಂಡಸ್ಟ್ರಿ ಫೌಂಡೇಶನ್ ಅವರು ನಾವೇನು ಮಾಡ್ತಿದ್ದೀವಿ, ಬರೀ ಬಿದಿರು ಕೊಟ್ಬಿಟ್ಟು ಬಿಡ್ತಾ ಇಲ್ಲ, ಇದಕ್ಕೆ ನೆಕ್ಸ್ಟ್ ಮುಂದೆ ಮಾರುಕಟ್ಟೆ ಒದಗಿಸ್ಬೇಕು ಅನ್ನೋದ್ರ ಬಗ್ಗೆ, ಅದ್ರ ಬಗ್ಗೆನೂ ಮಾರುಕಟ್ಟೆಗೂ ಕೂಡ ಚಾನಲ್ ಮಾಡಿ ಮಾಡಿಕೊಡ್ತಿದ್ದಾರೆ. ಅಲ್ಲಿ ಒಂದು ಸಣ್ಣದು ಪ್ರೀ ಪ್ರೊಸೆಸಿಂಗ್ ಯೂನಿಟ್ ಥರ ಮಾಡಿ ಅವ್ರಿಗೆ ಒಂದಿಷ್ಟು ಮಹಿಳೆಯರಿಗೆ, ತುಂಬ ಬಡ ಮಹಿಳೆಯರಿಗೆ ಅವ್ರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು, ಅಂದರೆ ಈಗ ಓದ್ಕೊಂಡವರಿಗೆ ಕೆಲಸ ಸಿಗಬೇಕು, ಇಲ್ಲ ಅಂದರೆ ಸಿಗೋದಿಲ್ಲ. ಈಗ ಕೂಲಿ ಮಾಡ್ತಾ ಇರ್ತಾರೆ, ಅವ್ರಿಗೆ 365 ದಿವಸನೂ ಕೆಲಸ ಸಿಗೋದಿಲ್ಲ, ಒಂದಿಷ್ಟು ದಿವಸ ಮಾಡ್ತಾರೆ, ಅದನ್ನೇ ನಂಬ್ಕೊಂಡು ಅವ್ರು ಕೆಲಸ ಹಂಗಾಗಿ ನಮ್ಮ ಉದ್ದೇಶ ಏನಪ್ಪ ಅಂದರೆ ಒಂದಿಷ್ಟು ಇದು ಏನೋ ಈ ಥರ ಸಣ್ಣ ಯೂನಿಟ್ ಮಾಡಿಬಿಟ್ಟು ಅವರಿಗೆ ಒಂದು 10, 15, 20 ಜನರಿಗೆ ನಮ್ಮ ಕೈಲಾದಷ್ಟು ಅವರಿಗೆ ಒಂದಿಷ್ಟು ಕೆಲಸ ಅಂತ ಕೊಟ್ಟು ಅದನ್ನು ಮಾಡ್ತಾ ಇದ್ದಾರೆ. ಡೈಲಿ ಅವ್ರಿಗೆ ಒಂದು ಟ್ರೈನಿಂಗ್ ಕೊಡ್ತೀವಿ, ಹ್ಯಾಗೆ ಕೆಲಸ ಮಾಡಬೇಕು ಏನು ಅಂತೇಳಿ. ಅದಕ್ಕಾದಂಥ ಇಂಡಸ್ಟ್ರಿ ಫೌಂಡೇಶನಲ್ಲಿ ಬೇರೆ ಬೇರೆ ಇವಿದ್ದಾವೆ, ಏನು ಟ್ರೈನಿಂಗ್ ಕೊಡೋರಿದ್ದಾರೆ, ಮಾಹಿತಿ ಕೊಡೋರಿದ್ದಾರೆ. ಒಂದು ಬ್ಯಾಚ್ ಥರ ಕೆಲಸ ನಡೀತಾ ಇದೆ, ಮಾಡ್ತಾ ಇದ್ದೀವಿ. ಇಂಡಸ್ಟ್ರಿ ಫೌಂಡೇಶನ್ ಅವರು ಆಲ್ರೆಡಿ ಇಲ್ಲಿ ಶಿವಮೊಗ್ಗದಲ್ಲಿ 1200 ಜನರಿಗೆ ಉಚಿತವಾಗಿ ಬಿದಿರು ಕೊಟ್ಟು ಅದನ್ನು ಮಾರುಕಟ್ಟೆನೂ ಕೂಡ ಒದಗಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸೃಷ್ಟಿ ಮಾಡ್ತಾ ಇದ್ದಾರೆ.
ಈಗ
ಈ ಬಿದಿರು ಉಳಿವಿಗಾಗಿ ಈ ತರ NGO ಮಾಡುವಂತಹ ಕ್ರಮ ಎಷ್ಟರ ಮಟ್ಟಿಗೆ ಸಾಕಾರಗೊಂಡಿದೆ?
ಬಿದಿರು ಒಂದೇ ಅಲ್ಲ, ಎಲ್ಲ ಕಾಡು ಮರಗಳಿಂದ ಹಿಡಿದು ಎಲ್ಲ ಪ್ರತಿಯೊಂದು ಗಿಡಗಳು ಉಳಿಲೇಬೇಕು ಇವಾಗ ಅಂತ ಪರಿಸ್ಥಿತಿ ಬಂದಿದೆ, ಅನಿವಾರ್ಯ ಪರಿಸ್ಥಿತಿ ಬಂದಿದೆ.
ಅನಿವಾರ್ಯ ಪರಿಸ್ಥಿತಿ ಬಂದೊದಗಿದೆ.
ನಮಗೆ ಕಾರ್ಬನ್ ಡೈಆಕ್ಸೈಡನ್ನು ಜಾಸ್ತಿ ಹಿಡಿದ್ಬಿಟ್ಟು ಆಮ್ಲಜನಕನ ಜಾಸ್ತಿ ಕೊಡಬೇಕು ಅಂದರೆ ಜಾಸ್ತಿ ಆಗ್ತಾ ಇದೆ ಈಗ.
ಟೆಂಪ್ರೇಚರ್ ಜಾಸ್ತಿ ಆಗ್ತಾ ಇದೆ ಪ್ರತಿ ವರ್ಷ.
ಅದ್ರ ಬಗ್ಗೆ ನಾವೆಲ್ಲರೂ ಗಮನ ಹರಿಸ್ಬೇಕು, ಪ್ರತಿಯೊಬ್ಬ ನಾಗರಿಕನೂ ಕೂಡ ಗಮನ ಹರಿಸಲೇಬೇಕು. ಹಾಗಾಗಿ ಆದಷ್ಟು ಮರಗಳನ್ನು ಕಡಿಯೋದ್ರ ಬದಲು ಮರಗಳನ್ನು ನೆಡೋದ್ರ ಬಗ್ಗೆ, ಅಥವಾ ಈ ಥರ ಒಂದು ಅದ್ರ ಜೊತೆಗೆ ಪ್ರಕೃತಿಗೆ ಅನುಕೂಲ ಆಗೋ ಥರ ಈ ಥರ ಆದಾಯದ ಬೆಳೆಗಳನ್ನು ರೈತರು ಕೂಡ ಬೆಳೆದು ಅನುಸರಿಸಿದ್ರೆ ನಮ್ಮ ಎಲ್ಲ ಜನರಿಂದ, ಒಂದು ನಾಗರಿಕರಿಂದ ಒಂದು ಸಣ್ಣದೊಂದು ಕಾಂಟ್ರಿಬ್ಯೂಷನ್ನು ಅದಕ್ಕೆಲ್ಲ ಸಹಾಯ ಮಾಡ್ತಾ ಇದ್ದಿದ್ದು. ಈಗ ಆ್ಯಕ್ಚುಲಿ ಬಿದಿರು ಬೆಳೆಗೆ ಸಹಾಯ ಮಾಡ್ತಿದ್ದು ಇಂಡಸ್ಟ್ರಿ ಫೌಂಡೇಶನ್ ಅವರು ತುಂಬ ಸಹಾಯ ಮಾಡ್ತಿದ್ದಾರೆ. ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಶಿವಮೊಗ್ಗದಲ್ಲಿ ಮಾತ್ರ ಅಲ್ಲ, ಚಿಕ್ಕಮಗಳೂರು, ಹಾಸನ, ಮಹಾರಾಷ್ಟ್ರ, ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದೀವಿ ಈಗ. ಆಮೇಲೆ ಅದಕ್ಕೆ ಇನ್ನೂ ಮುಂದುವರೆದ ಭಾಗವಾಗಿ ಒಂದು ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಅವ್ರ ಜೊತೆಗೆ ಒಂದು 12 ರಾಜ್ಯದಲ್ಲೂ ಕೂಡ ಬೇರೆ ಬೇರೆ ರಾಜ್ಯದಲ್ಲಿ ಮಹಿಳೆಯರಿಗಾಗಿ, ಅಂದರೆ ಮಹಿಳೆಯರಿಗೆ ಒಂದು ವರ್ಷಕ್ಕೆ ಸಣ್ಣ ಮತ್ತು ಬಡ ಮಹಿಳೆಯರಿಗೆ ಅವ್ರ ಹತ್ರ ವೇಸ್ಟ್ ಜಾಗ ಇರುತ್ತೆ, ಅದರಲ್ಲಿ ಏನು ಕೃಷಿ ಮಾಡೋಕ್ಕಾಗೋದಿಲ್ಲ, ಅಂಥವ್ರನ್ನ ನಾವು ಹುಡುಕಿ ಆ ಜಾಗದಲ್ಲಿ ಬಿದಿರುಗಳನ್ನು ಕೊಟ್ಟು ಬೆಳೆಸಿ ಅವರಿಗೆ ಒಂದು 5 ವರ್ಷದ ನಂತರ 5 ವರ್ಷದ ತನಕನೂ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಹೇಗೆ ಬೆಳಿಬೇಕು, ಏನು ಬೆಳಿಬೇಕು, ಅವ್ರಿಗೆ ಟ್ರೈನಿಂಗ್ ಕೊಡ್ತಾ ಇರ್ತೀವಿ, ಎಲ್ಲ ಮಾಡ್ತಿರ್ತೀವಿ ಉಚಿತವಾಗಿ, ಎಲ್ಲ ಉಚಿತವಾಗಿ ಎಲ್ಲ ಮಾಡಿ ಆಮೇಲೆ ಅವ್ರಿಗೆ ಮಾರುಕಟ್ಟೆ ಚಾನಲ್ ಕೂಡ ಒದಗಿಸುವಂಥ ಕೆಲಸ ನಡೀತಾ ಇದೆ.
ಉಚಿತ
ಆಮೇಲೆ ಈ ಸಣ್ಣ ರೈತರಿಗೆ, ರೈತರ ಹೆಣ್ಣುಮಕ್ಕಳು ರೈತರಿಗೆ ಅವರಿಗೆ ಪ್ರತಿ ವರ್ಷ ಒಂದು ಇಷ್ಟು ಮಿನಿಮಮ್ ಒಂದು 90ರಿಂದ 1 ಲಕ್ಷ ರೂಪಾಯಿ ಅವರಿಗೆ 5ನೇ ವರ್ಷದ ನಂತರ ಆದಾಯ ಬರುವ ಥರ ಒಂದು ಕೆಲಸ ಮಾಡ್ತಾ ಇದ್ದೀವಿ ಈಗ.
ಆದಾಯ ಬರುವ ಹಾಗೆ.
ಹಾಗಾಗಿ ಎಲ್ಲ ರೈತರು ಕೂಡ, ರೈತ ಮಹಿಳೆಯರು ತುಂಬ ಜನ ಇದ್ದಾರೆ, 1200 ಜನ ಸದಸ್ಯರಿದ್ದಾರೆ. ಎಲ್ಲರಿಗೂ ಖುಷಿ ಇದೆ, ತುಂಬ ಚೆನ್ನಾಗಿ ಬೆಳ್ಕೊತಿದ್ದಾರೆ.
ಇದ್ರ ಮಾಹಿತಿ ಬೇಕು ಅಂದ್ರೆ ಸಾರಾ ಸಂಸ್ಥೆಗೆ ಬಂದ್ರೆ ಸಾಕ?
ಸಾರಾ ಸಂಸ್ಥೆ ಬೇರೆ ಕೆಲಸ ಮಾಡ್ತಾ ಇದೆ, ಇಂಡಸ್ಟ್ರಿ ಫೌಂಡೇಶನು ಅದರೇ ಆದಂಥ ಬಿದಿರು ಸಂಸ್ಥೆಗೆ ಅದು ಕೆಲಸ ಮಾಡ್ತಾ ಇದೆ.
ಈ ಸಾರಾ ಸಂಸ್ಥೆ ಎಷ್ಟು ಎಕರೆಯಲ್ಲಿದೆ? ಹಾ
ಇದು ಸಾರಾ ಸಂಸ್ಥೆದು ಬರೀ 5 ಗುಂಟೆ ಜಾಗದಲ್ಲಿದೆ.
ಹಾ ಅದಕ್ಕೆ ಉತ್ತೇಜನ ಕೊಡಕ್ಕೆ ಭೂಮಿ ಬಳಸ್ಕೊಳ್ತಾ ಇರೋ ಭೂಮಿ ಎಷ್ಟು?
ಓಕೆ, ಅದು ನಮ್ಮ ಏನು ನಮ್ಮ ಕುಟುಂಬದಲ್ಲಿ ಇರೋರ್ದು ಎಲ್ಲರದ್ದು ಜಮೀನಲ್ಲಿ ಬೇರೆ ಕಾಡು ಥರ ಬೆಳೆಸ್ತಾ ಇದ್ದೀವಿ. ಅಂದರೆ ನಮ್ಮದೇ ಒಂಥರ ಕಾಡು ಕೃಷಿ ಥರ ಮಾಡಬೇಕು ಅಂತ ಕೃಷಿನೇ ಇದು. ಸಾರಾ ಸಂಸ್ಥೆ ಅದ್ರ ಕೆಲಸ ಅದ್ರ ಜಾಗದಲ್ಲಿ ಅದ್ರ ಕೆಲಸ ಮಾಡ್ತಾ ಇದೆ. ಇನ್ನೆಲ್ಲ ನಮ್ಮ ಕುಟುಂಬದ್ದು ಅವ್ರವ್ರದ್ದು ನಮ್ಮದು ಜಮೀನಲ್ಲಿ ನಾವು
ಈ ಸಂಸ್ಥೆಯಲ್ಲಿ ನಿಮ್ಮ ಜವಾಬ್ದಾರಿ ಏನು?
ಸಾರಾ ಸಂಸ್ಥೆ ಜೊತೆಗೆ ವಾಲಂಟ್ರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಸ್ವಯಂ ಸೇವಕನಾಗಿ ಇದರಿಂದ ಆತ್ಮ ತೃಪ್ತಿ ಅಂತ ಇದೆಯಾ?
ಎಸ್, ಖಂಡಿತ ಇದೆ. ಸಾಮಾಜಿಕ ಏನು ಸಾಮಾಜಿಕವಾಗಿ ಒಂದು ಕಳಕಳಿಯಿಂದ ಕೆಲಸ ಮಾಡಬೇಕು ಅಂದರೆ ಆತ್ಮತೃಪ್ತಿ ತುಂಬ ಇದೆ.
ಕಳಕಳಿ. ನಿಮ್ಮ ಈ ಸಾರಾ ಸಂಸ್ಥೆ ವತಿಯಿಂದ ಕಡೆಯದಾಗಿ ರಾಜ್ಯದ ಜನತೆಗೆ, ಕೃಷಿಕರಿಗೆ, ರೈತರಿಗೆ, ಮಹಿಳಾ ಶ್ರಮಿಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ಇದು ಸಾರಾ ಸಂಸ್ಥೆನೇ ಎಲ್ಲ ಮಾಡ್ತಿದ್ದೆ ಅಂತೆಲ್ಲ, ಈ ಸಂಸ್ಥೆ ಇದೊಂದಿಷ್ಟು ಕೆಲಸ ಮಾಡ್ತಾ ಇದೆ, ಒಂದು ಸಣ್ಣ ಪ್ರಯತ್ನ.
ಅದೊಂದು ನಿಮ್ ಕಡೆಯಿಂದ ಒಂದು ಪ್ರಯತ್ನ.
ಅದನ್ನ ಉಪಯೋಗಿಸ್ಕೊಳ್ಳೋರು ಉಪಯೋಗಿಸ್ಕೋತಾರೆ. ಈಗ ನಾವು ಈಗ ಇಂಡಸ್ಟ್ರಿ ಫೌಂಡೇಶನ್ ಕಡೆಯಿಂದ ನಾವು ಏನು ಕೆಲಸ ಮಾಡ್ತಾ ಇದೀವಿ, ನಾವು ಮಾಡ್ತಾ ಇದೀವಿ. ನಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನ ಮಾಡ್ತಾ ಇದ್ದೀವಿ. ಸಾರಾ ಸಂಸ್ಥೆ ಅದ್ರದ್ದು ಚೌಕಟ್ಟಿನಲ್ಲಿ ಅದ್ರದ್ದು ಏನು ಕೆಲಸ ಮಾಡಬೇಕು ಅದು ಮಾಡ್ತಾ ಇದೆ ಜವಾಬ್ದಾರಿಯಿಂದ. ಅದನ್ನು ನಾವೆಲ್ಲ ಹೇಗೆ ಉಪಯೋಗಿಸ್ಕೋತೀವಿ ಅನ್ನೋದ್ರ ಮೇಲೆ ನಮಗೆ ಬಿಟ್ಟಿರೋದು. ಇಲ್ಲಿ ಉಪಯೋಗಿಸ್ಕೊಂಡ್ರೆ ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಅದನ್ನು ನಾವು ಬೇರೆ ಥರ ನೋಡಿದ್ರೆ
ಈ ಬಿದಿರು ಬೆಳೆ ರೈತರು ಉಳಿಸ್ಕೋಬೇಕಾದ್ರೆ ಏನೆಲ್ಲ ಮಾಡಬೇಕು ಅನ್ನುವಂಥ ಕಡೆಯದಾಗಿ ರೈತರಿಗೆ ಎಷ್ಟು ಅನಿವಾರ್ಯತೆ ಇದೆ ಹೇಳಿ.
ಏನಿಲ್ಲ ತುಂಬ. ಈಗ ನೋಡಿ, ಒಂದೇ ಕ್ರಾಪು ಈಗ ಬಿದಿರಿಗೆ ಜಾಸ್ತಿ ನೀರು ಬೇಕಾಗಿರಲ್ಲ ಬಿದಿರು ಬೆಳಿಲಿಕ್ಕೆ. ಓಕೆ, ಬಿದಿರು ಬೆಳಿಲಿಕ್ಕೆ ಜಾಸ್ತಿ ನೀರು ಬೇಕಾಗಿರಲ್ಲ.
1-2 ವರ್ಷ ನಾವು ನೀರೆಲ್ಲ ಕೊಟ್ಟು ಮಾಡಿಬಿಟ್ರೆ ಮುಗಿದೋಯ್ತು.
ಇಂಥದ್ದೇ ಜಮೀನು ಅಂತ ಬೇಕಾಗಿಲ್ಲ.
ಇಂಥದ್ದೇ ಜಮೀನಲ್ಲ, ಎಲ್ಲ ಜಮೀನುಗಳಲ್ಲೂ ಇದು ಸಾಮಾನ್ಯವಾಗಿ ಬೆಳೆಯುತ್ತೆ. ಆಮೇಲೆ ಜಾಸ್ತಿ ಕೃಷಿ ಮಾಡಬೇಕಾಗಿಲ್ಲ, ಲೇಬರ್ ಕೆಲಸ ಆಗೋದಿಲ್ಲ. ಬರೀ ವರ್ಷದಲ್ಲಿ ಅದು 5 ವರ್ಷದ ನಂತರ ಬರೀ ಹಾರ್ವೆಸ್ಟ್ ಮಾಡೋಕೆ ಒಂದು ಜನ ಇದ್ದರೆ ಸಾಕು, ಒಂದು 2ರಿಂದ 3 ಜನ ಅವರ ವ್ಯಾಪ್ತಿಯಲ್ಲಿ ಎಷ್ಟು ಬೇಕಂತ. ಅಷ್ಟು ಬಿಟ್ಟರೆ ಒಂದು 2ರಿಂದ 3 ವರ್ಷ ನಾವು ಕಷ್ಟಪಡ್ಕೋತೀವಿ. ಆಮೇಲೆ ಇದಕ್ಕೆ ಒಂದು 2ರಿಂದ ನೀರಿದ್ದರೆ ಒಂದು 2ರಿಂದ 3 ವರ್ಷ ನಾವು ನೀರು ಕೊಟ್ಟು ಚೆನ್ನಾಗಿ ಬೆಳೆಸ್ಕೊಂಡ್ಬಿಟ್ರೆ ಆಮೇಲೆ ಇದು ಏನೂ ಕೇಳೋದಿಲ್ಲ. ಅದಕ್ಕೆ ಬೇಕಾಗಿ ಈ ಎಲೆ ಎಲ್ಲ ಉದುರುತ್ತೆ, ಅದಕ್ಕೆ ಬೇಕಾಗಿರೋ ಗೊಬ್ಬರ ಅದೇ ಮಾಡ್ಕೊಳ್ಳುತ್ತೆ. ಒಳ್ಳೆ ಕಾಂಪೋಸ್ಟ್ ಇದು ಬಿದಿರು ಎಲೆದು, ಅದಕ್ಕೆ ಬೇಕಾಗಿರೋ ಗೊಬ್ಬರ ಅದೇ ಮಾಡ್ಕೊಳ್ಳುತ್ತೆ. ಅದಕ್ಕೆ ಮಳೆಗಾಲದಲ್ಲಿ ಜಾಸ್ತಿ ನೀರನ್ನು ಹಿಡಿದಿಟ್ಕೊಳ್ಳುತ್ತೆ. ಆಮೇಲೆ ಭೂಮಿಯಲ್ಲಿ ಜಾಸ್ತಿ ನೀರನ್ನು ಶೇಖರಣೆ ಮಾಡುತ್ತೆ ಇದು ಬಿದಿರು. ಅದು ಒಂದು ಗುಣ ಇದೆ ನಮ್ಮಲ್ಲಿ. ಈಗ ನಮ್ಮ ಜಾಗದಲ್ಲಿ ಇಲ್ಲಿ ಒಂದಿಷ್ಟು ಇದಿಲ್ಲ, ಏನು ಬೋರ್ವೆಲ್ ಇಲ್ಲ, ಬಾವಿ, ಕೃಷಿ ಹೊಂಡ ಇದನ್ನೇ ನಾವು ನಂಬ್ಕೊಂಡು ಮಾಡ್ತಾ ಇದೀವಿ ಇದುವರೆಗೂ.
ಇದು ನೀರು ಹಿಡಿಯತ್ತೆ,
ನಮಗೇನು ಬೋರ್ವೆಲ್ ನೀರಿದೆ, ಬೋರ್ವೆಲ್ ಬೇಕು ಅಂತ ಅನಿಸಿಲ್ಲ ನಮಗೆ. ಬೇಕಾದಷ್ಟು ನಾವು ಇಂಗು ಗುಂಡಿಗಳು ಮಾಡ್ತೀವಿ, ಮಳೆ ನೀರನ್ನು ಭೂಮಿ ಕಳಿಸುವಂಥ ಕೆಲಸ ಇಂಗು ಗುಂಡಿಗಳು ನಮ್ಮ ಜಾಗದಲ್ಲೆಲ್ಲ ಇಂಗು ಗುಂಡಿಗಳನ್ನು ಮಾಡ್ತೀವಿ, ಮಳೆ ನೀರು ಇಂಗುತ್ತೆ. ನಮ್ಮಿಂದ ಸಣ್ಣ ಪ್ರಯತ್ನ, ನಮಗೆ ಎಷ್ಟಾಗತ್ತೆ ನಮ್ಮ ಹತ್ರ ಅಷ್ಟು ಪ್ರಯತ್ನ, ಇಷ್ಟಂತೂ ಮಾಡ್ಬೋದು. ಎಲ್ಲರೂ ಈಗ ನಿಮ್ಮ ಮನೆಯಲ್ಲಿ ಮನೆ ಸೂರು ನೀರು ಬಿಡುತ್ತಲ್ಲ, ಏನು ಮಾಡ್ತೀರ ಅದನ್ನು?
ಹರಿದು ಹೋಗಿ ಬಿಡ್ತಾ ಇದೀವಿ.
ಹರಿದು ಹೋಗಿ ಬಿಡ್ತಾ ಇದ್ದೀರಿ. ಅದೇ ಒಂದು 4-5 ಅಡಿ ಗುಂಡಿ ತೆಗೆದ್ಬಿಟ್ಟು ಅದಕ್ಕೊಂದು ನಿಮ್ಮಿಂದ ಒಂದು 5,000 ರೂಪಾಯಿ 4,000 ರೂಪಾಯಿ ಕೆಲಸ ಆಗ್ಬೋದು, ಖರ್ಚಾಗ್ಬೋದು ಲೈಫ್ ಟೈಮ್.
ಲೈಫ್ ಟೈಮ್
ಗುಂಡಿ ತೆಗೆದ್ಬಿಟ್ಟು ಅದಕ್ಕೊಂದು ಒದ್ಗೆ ಹಾಕಿ ಸೂರಿಂದ ಆ ನೀರನ್ನು ನೀವು ಕೆಳಗಡೆ ಕಳಿಸ್ಬಿಟ್ರೆ ಹರಿದೋಗೋ ನೀರು ಭೂಮಿ ಹೋಗುತ್ತಾ? ನೀವೆಷ್ಟು ನೀರನ್ನು ಉಪಯೋಗಿಸ್ತೀರಿ?
ಬಾವಿಗೆ ಅದೇ ರೀಸೈಕಲ್ ಆಗಿ ಬರುತ್ತೆ.
ನೀವೆಷ್ಟು ನೀರು ಉಪಯೋಗಿಸ್ತೀರಿ ದುಡ್ಡು ಕೊಟ್ಟರೆ?
ದಿನಕ್ಕೆ
ಈಗ 1 ಲೀಟ್ರ್ ಬಾಟ್ಲಿ 20 ರೂಪಾಯಿ, 2 ಲೀಟ್ರ್ ನೀರಾ 4 ಲೀಟ್ರ್ ನೀರು ಕುಡಿಬೇಕು, 80 ರೂಪಾಯಿ ದುಡ್ಡು ಕೊಟ್ಕೊಳ್ಳೋದಾರೆ 80 ರೂಪಾಯಿ.
2 ಲೀಟರ್ ನೀರು ಕುಡಿತೀವಿ ದಿನಕ್ಕೆ,
ಸ್ನಾನಕ್ಕೆ ಎಷ್ಟು ಬೇಕು?
ಒಂದು 10ರಿಂದ 15 ಲೀಟ್ರ್.
ಹಾಂ, ವರ್ಷಿಡೀ ನೀವು ಇದನ್ನು ನಮಗೆ ಫ್ರೀಯಾಗಿ ಸಿಗ್ತದೆ ಅಲ್ವಾ? ಫ್ರೀಯಾಗಿ ಸಿಕ್ತಾಗ ಈ ನೀರು ಬಂದಾಗ, ಏನು ಮಳೆಗಾಲದಲ್ಲಿ ನೀರು ಬಂದಾಗ ಇಷ್ಟಂತೂ ನಾವು ಮಾಡ್ಬೋದಾ
ಪ್ರಕೃತಿ ನಮಿಗಾಗಿ ಏನೋ ಕೊಡ್ತಾ ಇದೆ ಅಂದಾಗ ನಾವು ಪ್ರಕೃತಿಗೆ ಮರಳಿ ಕೊಡುವಂತ ಪ್ರಯತ್ನ ಮಾಡಬೇಕು ಅನ್ನೋದು ಉದ್ದೇಶ.
ಅಲ್ವಾ? ಕರೆಕ್ಟ್ ತಾನೇ ಇದು?
ಸರಿ, ಇದು
ಇದನ್ನ ನಾವೆಲ್ಲರೂ ಸೇರ್ಕೊಂಡು ಮಾಡ್ಬೇಕಲ್ಲ, ಸಾಮೂಹಿಕವಾಗಿ ಮಾಡಿದ್ರೆ ಯಾವುದೂ ಸಾಧ್ಯ ಇಲ್ಲ ಅಲ್ವಾ? ನೀವು ಒಬ್ರು ನಿಮ್ಮ ಜವಾಬ್ದಾರಿ ಅಲ್ಲ ಅದು, ಅಂದರೆ ನಾನು ನಿಮಗೆ ಸಾಥ್ ಕೊಡಬೇಕು.
ಪ್ರತಿಯೊಬ್ಬರ ಜವಾಬ್ದಾರಿ.
ನೀವು ಜನರಿಗೆ ಒಂದಿಷ್ಟು ವಿಚಾರಗಳನ್ನು ಹಂಚ್ತಾ ಇದ್ದೀರಿ ಅಂದರೆ ನಾವು ಖುಷಿಯಾಗಿ ಒಂದಿಷ್ಟು ಸಾಥ್ ಕೊಡ್ಬೇಕು ನಿಮಗೆ. ನೀವು ಒಬ್ಬರೇ ಮಾಡ್ಕೊಂಡು ಕೂತ್ರೆ ಯಾರಿಗೂ ಮುಟ್ಟೋದಿಲ್ಲ ಇದು.
ಹಾಗಾದ್ರೆ
ಹಂಗಾಗಿ ಎಲ್ಲರೂ ಸೇರ್ಕೊಂಡು ಮಾಡಿದ್ರೆ ಒಂದು ಒಳ್ಳೆ ಹೆಜ್ಜೆ ಇಡೋಣ.
ಸುಖ ಸಮಾಜಕ್ಕಾಗಿ ಎಲ್ಲರ ಮಹತ್ತರ ಪಾತ್ರದ ಅತ್ಯವಶ್ಯಕತೆ ಇದೆ.
ಹಾಂ, ಎಸ್, ಇದನ್ನ ನಾವು ಸಣ್ಣದಾಗಿ ಕೆಲಸ, ನೀರು ಹಿಡಿದಿಟ್ರೆ ಮಳೆಗಾಲದಲ್ಲಿ ಆದಷ್ಟು ಭೂಮಿ ಕೊಟ್ಟರೆ ಬೇಕು. ನೀರು ಉಳಿದಿದ್ದು ಹೆಚ್ಚಾಗಿ ಹೋಗಿದ್ದು ಸಿಹಿ ನೀರು ಸಮುದ್ರಕ್ಕೆ ಹೋಗ್ಬೇಕು, ಕೆರೆ ತುಂಬ್ಕೊಬೇಕು, ನೀರಿನ ಇದಿರಬೇಕು.
ಕೆರೆಗೆ ಹೋಗತ್ತೆ
ಇವಾಗ ಮಲೆನಾಡಲ್ಲಿ ಎಷ್ಟಡಿಗೆ ಬೋರ್ವೆಲ್ ಬರುತ್ತೆ ನಿಮ್ಗೆ ಗೊತ್ತಾ? ಬೋರ್ವೆಲ್ ಎಷ್ಟಡಿಗೆ ಕೊರೆದ್ರೆ ಬರುತ್ತೆ ಅಂತ?
250, 300, 400,
ಇದು 5 ವರ್ಷದಿಂದ. ಈಗ 600 700 ನೀರೇ ಬರೋದಿಲ್ಲ.
ಈಗೆಲ್ಲ 600ಕ್ಕೆ ಹೋಗ್ತಾ ಇದೆ.
ಕಾರಣ ಏನು?
ಭೂಮಿಯಲ್ಲಿ ಅಂತರ್ಜಲ ಕುಗ್ತಾ ಇದೆ.
ಅಂತರ್ಜಲ ಇಲ್ಲ. ಯಾಕೆ ಅಂತರ್ಜಲ ಇಲ್ಲ ಅಂದರೆ, ನಾನು ಒಂದಿಷ್ಟು ಸುಮ್ಮನೆ ಮಾತಾಡುವ ಹಿಂಗೆ. ಈಗ ನಮ್ಮ ತಂದೆಯವರು ನನ್ನ ಹತ್ರ ನನ್ನ ಅಕೌಂಟಿಗೆ 1 ಲಕ್ಷ ರೂಪಾಯಿ ಹಾಕಿದ್ದಾರೆ ಅಲ್ವಾ? ಅದು ನಾನು ಎಷ್ಟು ದಿವಸ ಖಾಲಿ ಮಾಡ್ಬೋದು?
ಖಾಲಿ ಮಾಡಲೇಬೇಕಂತ ಕೂತ್ರೆ ಒಂದು ವಾರ ತಿಂಗಳೊಳಗೆ ಖಾಲಿ ಆಗ್ಬಿಡತ್ತೆ,
ಖಾಲಿ ಮಾಡ್ಬೋದು. ಆಮೇಲೆ ಆ ಅಕೌಂಟಲ್ಲಿ ದುಡ್ಡು ಖಾಲಿ ಆದಮೇಲೆ ದುಡ್ಡು ತೆಗಿಲಿಕ್ಕೆ ಬರುತ್ತಾ?
ಖಾಲಿ ಆಗತ್ತೆ.
ಮತ್ತೆ ದುಡ್ಡು ಹಾಕ್ಬೇಕಲ್ಲ, ಬೇಕು ಅಂದ್ರೆ ದುಡ್ಡು ಹಾಕ್ಬೇಕು.
ಹಾಕ್ಬೇಕು,
ನೀರು ಹಾಗೆ ಫ್ರೀಯಾಗಿ ನಮಗೆ ಸಿಗ್ತಾ ಇದೆಯಲ್ಲ, ಎಷ್ಟು ದಿವಸ ಸಿಗತ್ತೆ ಅಷ್ಟು ದಿವಸ ತಗೋತೀವಿ.
ತೆಗಿತಾ ಇದ್ವಿ.
ಆಮೇಲೆ ಒಂದಲ್ಲ ಒಂದು ದಿವಸ ಎಲ್ಲದೂ ಖಾಲಿ ಆಗ್ಲೇಬೇಕಾ? ಆಮೇಲೆ ಏನು ಮಾಡ್ಬೇಕು?
ವಾಪಸ್ ನಾವು ಸೇರಿಸೋ ಮರಳಿ ಕೊಡುವಂತ ಪ್ರಯತ್ನ ಮಾಡಬೇಕು.
ಹಾಂ, ಈಗ ನಮಗೂ ಮಕ್ಕಳಿದಾರಲ್ಲ, ಈಗಲೇ ಎಲ್ಲ ನಾವು ಖಾಲಿ ಮಾಡಿ ಹೋಗ್ಬಿಟ್ರೆ ಮಕ್ಳಿಗೆ ಏನು ಬಿಟ್ಟು ಹೋಗ್ತೀವಿ ನಾಳೆ ಅಲ್ವಾ?
ಮುಂದಿನ ಪೀಳಿಗೆಗೆ ಏನು
ಇದೆಲ್ಲ ಒಂದು ಸಣ್ಣ ಸಣ್ಣ ವಿಚಾರಗಳನ್ನು ನಾವು ನಾವೇ ಮಾತಾಡ್ಕೊಂಡ್ರೆ, ಈಗ ನಾವೇನು ಮೇಧಾವಿಗಳಲ್ಲ, ನಮ್ಗೇನು ಗೊತ್ತಿಲ್ಲ ಇದ್ರ ಬಗ್ಗೆ, ನಾವು ಇನ್ನೊಬ್ಬರ ಜೊತೆಗೆ ಸೇರಿಕೊಂಡು ಕೆಲಸ ಮಾಡಿದಾಗಲೇ ಇವೆಲ್ಲ ಹೌದಲ್ಲ, ಓ ಹೀಗೂ ಮಾಡ್ಬೋದಲ್ಲ ಅಂತ ಅನಿಸಿದ್ದು ನನಗೆ. ಆವಾಗ ನಾವು ಈ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಅಂದರೆ ಏನು ನಾವೇನು ಜಾಸ್ತಿ ಏನು ಮಾಡಿಬಿಟ್ಟಿದ್ದೀವಿ ಅಂತಲ್ಲ, ನಮ್ಮ ಕೈಯಲ್ಲ ಒಂದು ಸಣ್ಣ ಪ್ರಯತ್ನ, ಸಣ್ಣ ಪ್ರಯತ್ನ ಅಷ್ಟೇ.
ಮಾಡೋ ದಾರಿಯೊಳಗೆ ಹೆಜ್ಜೆ ಇಟ್ಟಿದ್ವಿ,
ಒಂದು ಸಣ್ಣ, ನಾವು ಈಗ ಅಲ್ಲಿ ಹೋಗ್ತಿದ್ದೀವಿ ಅಂದ್ರೆ ಒಂದು ಸಣ್ಣ ಪ್ರಯತ್ನ, ಅಲ್ಲಿ ಏನೋ ಒಂದು ಒಳ್ಳೆ ಕೆಲಸ ಮಾಡ್ಕೊಂಡ್ಬಿಟ್ರೆ ಮುಗೀತಷ್ಟೆ. ಇದನ್ನೇ ನಾವು ಮಾಡಬೇಕಾಗಿರೋದು. ನೀರಿನ ಬಗ್ಗೆ ಜಾಸ್ತಿ ಯಥೇಚ್ಛವಾಗಿ ನೀರು ಉಪಯೋಗಿಸೋದು. ಈಗ ಒಂದು ಮರಕ್ಕೆ, ಅಡಿಕೆ ಮರಕ್ಕೆ ದಿನಕ್ಕೆ ಒಂದು 8 ಲೀಟ್ರ್ ನೀರು ಬೇಕು ಅಂದ್ಕೊಳ್ಳಿ. ನಾವು ಆಟೋ ಸ್ಟಾರ್ಟರ್ ಹಾಕ್ಬಿಟ್ಟು 18 ಗಂಟೆ ಹೊಡೆದ್ಬಿಟ್ರೆ ಕರೆಂಟ್ ಇದ್ದಾಗೆಲ್ಲ 10, 20, 30 ಲೀಟ್ರ್ ಹೋಗ್ಬಿಟ್ರೆ ವೇಸ್ಟ್ ಅದು. ಹಂಗಾಗಿ ನಾವು ಈ ಥರ ಬಳಕೆ ಮಾಡಿಕೊಂಡ್ರೆ, ಒಬ್ಬರು ಸೈಂಟಿಸ್ಟು ಹೇಳ್ತಾಯಿದ್ರು ನಮ್ಮಲ್ಲಿ ಈ ಥರ ಒಂದಿಷ್ಟು ಕಾರ್ಯಕ್ರಮಗಳನ್ನು ಮಾಡಿದಾಗ ಒಬ್ಬೊಬ್ಬರು ಬರ್ತಾರೆ ತಿಳಿದವರು, ಅವ್ರು ಹೇಳ್ತಿದ್ರು ಮುಂದೆ 25 ವರ್ಷಕ್ಕೆ ಬೇಕಾಗುವಷ್ಟು ನೀರನ್ನು ಇವಾಗಲೇ ನಾವು ಖಾಲಿ ಮಾಡ್ಕೊಂಡ್ಬಿಟ್ಟಿದ್ದೀವಿ ಅಂತ.
ಮುಂದೇನು ಅನ್ನೋ ಪ್ರಶ್ನೆ.
ಹಾಂ, ಹಾಗಾಗಿ ಇದನ್ನೆಲ್ಲ ಮುಂದಿನ ಪೀಳಿಗೆಗೆ ನಾವು ಮತ್ತೆ ವಾಪಸ್ ಕೊಡಬೇಕು ಅಂದಾಗ ಈಗಲೇ ನಾವು ಸ್ವಲ್ಪ ಯೋಚನೆ ಮಾಡಿ ಹೆಜ್ಜೆ ಇಡಬೇಕು.
ಹೆಜ್ಜೆ ಇಡಬೇಕಾಗಿ.
ಮಕ್ಕಳಿಗೆ ಎಷ್ಟು ಆಸ್ತಿ ಮಾಡಿದ್ರೆ ಏನೂ ಸಿಗೋದಿಲ್ಲ, ಮಾಡ್ತೀವಿ ನಾವು. ಅವ್ರಿಗೆ ಒಳ್ಳೆಯ ಆರೋಗ್ಯ, ಒಳ್ಳೆ ಗಾಳಿ, ಒಳ್ಳೆ ನೀರು, ಒಳ್ಳೆ ಮಣ್ಣು, ಒಳ್ಳೆ ವಾತಾವರಣ ಇಷ್ಟು ಕೊಡಬೇಕು ಅಲ್ವಾ? ಇಷ್ಟು ಕೊಡ್ಬೋದಲ್ಲ. ನೀವೇನಾದರೂ ಒಂದು ದುಡ್ಡು ಕೊಟ್ಬಿಟ್ರೆ ದುಡ್ಡು ತಿನ್ನಕ್ಕೆ ಬರೋದಿಲ್ಲ, ದುಡ್ಡಲ್ಲಿ ಗಾಳಿ ಬರೋದಿಲ್ಲ. ಅದ್ರ ಜೊತೆಗೆ ದುಡ್ಡು ಬೇಕು,
ಪ್ರಕೃತಿ ಉಳಿವಿಗಾಗಿ ನಮ್ಮ
ಹಾಂ, ದುಡ್ಡು ಬೇಕು ನಮಗೆ ಬದುಕು ನಡ್ಸೋಕ್ಕೆ.
ಇನ್ವಾಲ್ವ್ಮೆಂಟ್ ಅವಶ್ಯಕತೆ ಇದೆ.
ಹೌದು, ಈ ಥರದ್ದನ್ನು ಜೊತೆಗೆ ಜೊತೆಗೆ ಇದನ್ನು ಎಲ್ಲರೂ ಮಾಡ್ಕೊಂಡು ಹೋದ್ರೆ ಇದನ್ನು ಸಾಕಷ್ಟು ರೈತರು ಇದನ್ನು ಮಾಡೇ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ರೈತರ ಜೊತೆಗೆ ಎಲ್ಲರೂ ಒಂದಿಷ್ಟು
ಸಾರ್ವಜನಿಕರು ಸಹಕಾರ ಕೊಡಬೇಕು.
ಕೊಟ್ಟರೆ ರೈತರಿಗೂ ಹೆಲ್ಪ್ ಆಗುತ್ತೆ, ಅವರು ಕೂಡ ಒಳ್ಳೆ ಇದು ಮಾಡ್ತಾರೆ. ಹಾಗಾಗಿ ರೈತರ ಜೊತೆಗೆ ನಾವು ಸ್ವಲ್ಪ, ರೈತರ ಜೊತೆಗೆ ಒಂದು ಸ್ವಲ್ಪ ನಾವು ಏನು ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟರೆ, ಅವರಿಗೂ ಒಂದಿಷ್ಟು ಮಾತುಕತೆ ಮುಖಾಂತರ ಮನವೊಲಿಸಿದ್ರೆ ಎಲ್ಲ ಸಾಧ್ಯ ಇದೆ. ಹಾಗಾಗಿ ಇದು ಪ್ರತಿಯೊಬ್ಬ ನಾಗರಿಕನೂ ಜವಾಬ್ದಾರಿ. ಈಗೆಲ್ಲ ಹೇಳ್ತಾರೆ ರೈತರು ರೈತರು ಅಂತ. ಪಾಪ ರೈತರಿಗೆ ಭತ್ತ ಬೆಳೀತಾರೆ, ಊಟ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಅವ್ರಿಗೆ ಒಂದಿಷ್ಟು ಇನ್ಪುಟ್ಗಳು ಬೇಕು ರೈತರಿಗೆ.
ಅದನ್ನು ನಾವು ಅವ್ರ ರೈತರ ಜೊತೆ ಒಂದಿಷ್ಟು ಕೆಲಸ ಮಾಡಿದಾಗ ಇದೆಲ್ಲ ಸಾಧ್ಯ ಆಗುತ್ತೆ.
ಒಂದು ಉತ್ತಮ ಕೆಲಸದಲ್ಲಿ ಒಂದೊಂದು ಹೆಜ್ಜೆ ಇಡ್ತಾ ಬರ್ತಾ ಇದ್ದೀರಿ. ಆ ಭಗವಂತ ನಿಮ್ಮ ಈ ಕಾಯಕಕ್ಕೆ ಯಶಸ್ಸು ಕೊಳ್ಳಿ. ಪ್ರಿಯ ವೀಕ್ಷಕರೇ, ಒಂದು ಬಿದಿರಿನ ವಿಶೇಷ ವರದಿ ತಗೊಳಕ್ ಬಂದಿದ್ವಿ. ಈ ಹಂತದಲ್ಲಿ ಕುಮಾರ್ ಅವರು ತಮ್ಮಲ್ಲಿರುವಂಥ ಅಗಾಧವಾದಂತಹ ವಿವರ ತಿಳಿಸಿದ್ದಾರೆ. ಸಮಾಜಕ್ಕಾಗಿ ನಮ್ಮ ಪಾತ್ರ ಏನು, ಪ್ರಕೃತಿ ಉಳಿವಿಗಾಗಿ ನಮ್ಮ ಪಾತ್ರವೇನು, ಈ ಸಾರಾ ಸಂಸ್ಥೆ ಜೊತೆಗೆ ಎಷ್ಟೆಲ್ಲ NGO ಸೇರ್ಕೊಂಡು ಸಮಾಜದ ಉಳಿವಿಗಾಗಿ, ಪ್ರಕೃತಿ ಉಳಿವಿಗಾಗಿ ಏನೆಲ್ಲ ಮಹತ್ತರ ಪಾತ್ರ ವಹಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಸಣ್ಣ ಪ್ರಮಾಣದ ವರದಿ ಕೊಡುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಈ ಕೆಲವು ನಿಮಿಷಗಳಲ್ಲಿ ಸಂಪೂರ್ಣ ವರದಿ ನೀಡಲು ಸಾಧ್ಯವಿಲ್ಲ. ಆದರೂ ಇವರು ತಿಳಿಸಿದಂಥ ಮಾಹಿತಿ ಅನುಸಾರವಾಗಿ ನಾವೆಲ್ಲರೂ ಮನುಷ್ಯರಾಗಿ ಈ ಭೂಮಿಯ ಮೇಲೆ ಬಂದ್ರ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು, ಪ್ರಕೃತಿ ಉಳಿವಿಗಾಗಿ ನಮ್ಮ ಒಂದು ದಿಟ್ಟ ಹೆಜ್ಜೆ ಇಡಬೇಕು ಅನ್ನುವಂತಹ ಉದ್ದೇಶ ಸಾರಿರುವಂತಹ ಕುಮಾರ್ ಅವರಿಗೆ ಈ ಸಾರಾ ಸಂಸ್ಥೆಯ ಎಲ್ರಿಗೂ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಈವರೆಗೆ ವೀಕ್ಷಿಸಿದ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಸರ್, ತಮಗೆ ಈ ಕಾರ್ಯಕ್ರಮಕ್ಕೆ ಸಂವಾದ ಮಾಡಿದ್ದಕ್ಕೆ ವಿಶೇಷವಾದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ.